ಈಗ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಲ್ಲಿ ನಲ್ವತ್ತು ಸಾವಿರದ ಐನೂರ ಐವತ್ತೆರಡು ರೂಪಾಯಿ ಇನ್ಶೂರೆನ್ಸ್ ಹಿಡ್ದಿದ್ದೀವಿ, ಸರಿನಾ?
ಹಾಂ ಹಾಂ
ಬ್ಯಾಲೆನ್ಸು ಮೂರು ಲಕ್ಷದ ಎಂಬತ್ಮೂರು ಸಾವಿರದ ಇನ್ನೂರ ಅರವತ್ತೇಳು ರೂಪಾಯಿ ಕೊಟ್ಟಿದ್ದೀವಲ್ಲ, ಇದೇನು ಮಾಡಿದ್ರಿ ದುಡ್ಡು?
ಹಾಂ ಹಾಂ ಯಾವುದು ಬಂದು ನೋಡಿ, ಗೊತ್ತಾದ್ರೆ ನಿಮಗೇನೆ.
ಈ ದುಡ್ಡು ಏನು ಮಾಡಿದ್ರಿ?
ಒಳಗಡೆ ಪ್ಲಾಸ್ಟಿಕ್ ಅದಲ್ಲ ಸರ್, ಪ್ಲಾಸ್ಟಿಕ್ ಮಾಡಿಸಿಲ್ವಾ ಒಳಗಡೆ?
ಈ ಬಂದು ನೋಡಿ ಮಾಡಿ ಅದೆಲ್ಲ ಬೇಡ, ನಾನು ನೋಡ್ಬಿಟ್ಟೆ ಮಾಡ್ತಾ ಇರೋದು ಮಾತಾಡ್ತಾ ಇರೋದು.
ಅದೆಲ್ಲ ಪ್ಲಾಸ್ಟಿಕ್ ಮಾಡಿಸಿಲ್ವಾ? ಪ್ಲಾಸ್ಟಿಕ್ ಮಾಡಿಸಿಲ್ವಾ?
ಮೂರು ಲಕ್ಷದ ಎಂಬತ್ಮೂರು ಸಾವಿರದ ಇನ್ನೂರ ಅರವತ್ತೇಳು ರೂಪಾಯಿನೂ ಪ್ಲಾಸ್ಟಿಂಗ್ ಆಗೋಯ್ತಾ?
ಹಾಂ, ಪ್ಲಾಸ್ಟಿಕ್ ಬೇಕಾದ್ರೆ ಮೇಲ್ಗಡೆ ಇದು ಕಟ್ಟಿಸಿಲ್ವಾ?
ಏನು ಕಟ್ಸಿದ್ದೀರಾ?
ಹಾಂ, ರೂಮ್ ಕಟ್ಟಿಸಿಲ್ವಾ?
ಸುರೇಶ, ಎಲ್ಲಿ ಅದು ಪ್ರಾಪರ್ಟಿ ಫೋಟೋ ಕೊಡಿಲ್ಲಿ ಸುರೇಶ್.
ಕೇಳಿ ತಗೊಳ್ಳಿ, ಪ್ರಾಪರ್ಟಿ ತಗೊಳ್ಳಿ ತಗೊಳ್ಳಿ. ಫ್ರಾಡ್ ಫ್ರಾಡು ಯಾರು ಮಾಡಲ್ಲ ಸರ್ ಫ್ರಾಡು.
ಈಗ ನಾನು ತಿಳಿಸ್ತೀನಿ,
ಹಾಂ ನೋಡಿ ಸರ್, ಫೋಟೋ ಕೊಡಿ.
ನೋಡ್ತಾ ಇದೀವಲ್ಲ, ನೋಡೋದಕ್ಕೆ ಬಂದಿರೋದು.
ಇರಿ ಸರ್, ಇಲ್ಲೇ ಇದೆ ಫೋಟೋ ಕೊಡ್ತೀನಿ ನಿಮಗೆ.
ತೋರಿಸಿ, ನೀವು ನಿಮ್ಮ ಪ್ರಕಾರದಲ್ಲಿ ನಿಮ್ಮ ಮನೆ ಹೆಂಗಿತ್ತು, ಆಮೇಲೆ ಏನು ಮಾಡಿದ್ದೀರಾ ಅನ್ನೋದು.
ಅಲ್ಲ ಸರ್, ನೀವು ಫಸ್ಟ್ ತೋರಿಸಿ ಸರ್, ನೀವು ತೋರಿಸಿ, ಆಮೇಲೆ ನಾವು ತೋರಿಸ್ತೀವಿ.
ನಮ್ಮ ಹತ್ರ ಎಲ್ಲ ಡೀಟೇಲ್ಸ್ ಇದೆ, ತಲೆ ಕೆಡ್ಸ್ಕೊಬೇಡಿ.
ನಮ್ಮ ಸರ್, ನಾವು ಪಕ್ಕ ಮಡಗಿರ್ತೀವಿ ಸರ್, ನಾವು ಪಕ್ಕ ಮಡಗಿರ್ತೀವಿ.
ಯಾಕಂದ್ರೆ ನೋಡಿ ಇವ್ರೆ, ನಿಮಗೆ ನಿಮಗೆ ನಮ್ಮ ಕಂಪ್ನಿ ಒಂದೇ ಅಲ್ಲ, ನಿಮಗೂ ಸಾವಿರ ಇರ್ಬೋದು, ನಮಗೆ ಕಸ್ಟಮರ್ ನೀವು ಒಬ್ಬರೇ ಅಂತಲ್ಲ.
ನಾನು ಇದೆ ಸರ್. ಹ್ಞೂ,
ನಾವು ಯಾಕಂದ್ರೆ ಇನ್ನೂ ನಲ್ವತ್ತೈವತ್ತು ಜನ ಕಸ್ಟಮರು ಒಂದ್ ದಿನಕ್ಕೆ ಬಂದು ಲೋನ್ ಮಾಡಿಸ್ಕೊಂಡು ಹೋಗ್ತಾರೆ.
ಅದಲ್ಲ ಸರ್, ನೀವು ಇವಾಗ ಅದಲ್ಲ ಸರ್, ಇವಾಗ ಹೇಳಿದ್ರಲ್ವಾ?
ಬೇಡದಿರೋ ವಿಚಾರ ಎಲ್ಲ ಬೇಡ.
ಅದಲ್ಲ ಸರ್, ಒಂದೇ ಒಂದು ನಿಮಿಷ ನಾನು ಹೇಳ್ತೀನಿ ಕೇಳಿ. ಫ್ರಾಡ್ ಮಾಡಿಬಿಟ್ರಿ ನೀವು, ಕಟ್ಟಿರೋ ಮನೆಗೆ ಇದು ಮಾಡಿದ್ರಿ ಸರ್. ನಾನು ಕಟ್ಟಿದ್ದೆ ಸರಿ, ನಾ ಪ್ಲಾಸ್ಟಿಕ್ ಮಾಡ್ಸೋಕೆ ದುಡ್ಡಿರಲಿಲ್ಲ, ಪ್ಲಾಸ್ಟಿಕ್ ಮಾಡಿಸಿದ್ದೀನಿ.
ಯಾಕೆ
ಅದಕ್ಕೋಸ್ಕರ ನಿಂತ ಲೋನ್ ಮಾಡಿಸಿತ್ತು ಪ್ಲಾಸ್ಟಿಕ್ ಮಾಡ್ಸೋಕ್ಕೆ.
ಯಾಕೆ
ಹೇಳ್ತೀನಿ ಕೇಳಿ, ಪ್ಲಾಸ್ಟಿಕ್ ಮಾಡಿಸಿದ್ದೀನಿ, ಮೇಲ್ಗಡೆ ಒಂದು ರೂಮ್ ಕಟ್ಟಿಸಿದ್ದೀನಿ.
ಯಾಕೆ ಕಂಪ್ಲೀಟ್ ಮಾಡಿಲ್ಲ?
ಹಾಂ, ಮೂರು ಲಕ್ಷ ಸರ್, ನಾಲ್ಕು ಲಕ್ಷಕ್ಕೆ ಯಾರು
ಮೂರ್ ಲಕ್ಷಕ್ಕೆ ಕಂಪ್ಲೀಟ್
ಮತ್ ಬೇಡ
ಮನೆ ಕಟ್ಟೋಕ್ಕಾಗಲ್ಲ ಸರ್.
ಆಗೋಗುತ್ತ ಸರ್?
ಅನ್ಬೇಕಾಗಿತ್ತು.
ಸರ್ ಅವ್ರು ಹೇಳ್ಬೇಕಾಯ್ತು, ನಾನು ಹತ್ತು ಲಕ್ಷ ಕೇಳಿತ್ತು, ನಾಲ್ಕು ಲಕ್ಷ ಅಲ್ಲ ಕೇಳಿತ್ತು.
ಸರ್ ಹೇಳಿ, ನಾವು ಹತ್ತು ಲಕ್ಷಕ್ಕೆ ಲೋನಿಗೆ ಅಂತ ಹಾಕಿದ್ದು.
ಆ
ನಾನು ಹತ್ತು ಲಕ್ಷ ಕೇಳಿತ್ತು, ನಾಲ್ಕು ಲಕ್ಷ ಅಲ್ಲ. ಅವ್ರೇನಾದರೂ ಯಾರು ಸರ್, ಫಸ್ಟ್ ಮ್ಯಾನೇಜರನು ಅವರು ಇವರು ಕೇಳಿ ನೋಡಿ.
ನಾಲ್ಕು ಲಕ್ಷ ಕೊಟ್ಟಿದ್ದಕ್ಕೆ ಇಷ್ಟೆಲ್ಲ ಕಷ್ಟ ಬೀಳ್ತಾ ಇದ್ದೀರಾ? ಕೇಳ್ಬಿಟ್ಟೆ ಅಲ್ವಾ ಮಾತಾಡ್ತಾ ಇದ್ದೀನಿ ಇವ್ರೆ.
ಯಾರು ನಾಲ್ಕು ಲಕ್ಷಕ್ಕೆ ಮೋಡ್ ಮನೆ ಕಟ್ಟೋಕ್ಕಾಗಲ್ಲ, ಒಂದು ಗುಡ್ಸ್ಲು ಮನೆ ಕಟ್ಟೋಕ್ಕಾಗಲ್ಲ.
ಯಾರು ಕಟ್ಟಕ್ಕಾಗಲ್ಲ, ನಿಮ್ ಪ್ರಾಪರ್ಟಿ ವ್ಯಾಲ್ಯೂ ಇರೋದೇ ಅಷ್ಟು ಅಂದ್ಮೇಲೆ ನೀವೇನ್ ಮಾಡ್ತೀರಾ?
ಯಾರು ಏನು ಮೂರು ಲಕ್ಷ ವ್ಯಾಲ್ಯೂನಾ?
ನಿಮ್ಗೆ ಇ ಎಮ್ ಐ ಕಟ್ಟೋದಕ್ಕೆ ಇರುವಂತ ಸ್ಟ್ರೆಂತು ಅಷ್ಟೇ.
ಅದಲ್ಲ ಸರ್, ಮೂರು ಲಕ್ಷನಾ? ಇವಾಗಲೂ ಬನ್ನಿ ಸರ್, ಎಷ್ಟೇ ವ್ಯಾಲ್ಯೂ ಅದಂತ ತೋರಿಸ್ತೀನಿ.
ನೀನು ಮಾರಿದ್ರೆ ಯಾರೋ ದುಡ್ಡು ಕೊಡ್ತಾರಪ್ಪ, ಇವ್ರು ಕೊಡಲ್ಲ ಕಣೋ.
ಹಾಂ, ಅದೇ ಅಣ್ಣ, ಇವರು ಹಂಗೆ ಹೇಳಿರೋದು ಮೂರು ಲಕ್ಷ ರೂಪಾಯಿಗೆ ಇದು ಅಂತ ನನಗಾಯ್ತು
ಈಗ ಅವನಿಗೆ ಒನ್ ಟೈಮ್ ಸೆಟ್ಲ್ಮೆಂಟ್ ಮಾಡೋಕ್ಕಾಗಲ್ವಾ ಸರ್?
ಆಗಲ್ಲ, ನಮ್ದ್ರಲ್ಲಿ ಒನ್ ಟೈಮ್ ಸೆಟ್ಲ್ಮೆಂಟ್ ಆಪ್ಷನ್ ಇಲ್ಲ.
ಏಕೆ
ಕಂಪ್ಲೀಟ್ ಲೋನ್ ಕ್ಲೋಸರೇ ಬರೋದು,
ಅಣ್ಣ. ಕಂಟ್ರಿ ಕಂಟ್ರಿ ಟೆಸ್ಟ್ ಏನು?
ತಡಿಯಾ?
ಕಂಪ್ಲೀಟ್ ಲೋನ್ ಕ್ಲೋಸರೇ ಆಪ್ಷನ್ ಇರೋದು.
ಅಲ್ಲ, ಈಗ ನಾನು ಬೇಡ ಕ್ಲಿಯರ್ ಮಾಡಿಬಿಡ್ತೀನಿ ಅಂತ ಹೇಳ್ತಾನೆ.
ಖಂಡಿತವಾಗೂ ಕ್ಲೋಸ್ ಮಾಡ್ಬೋದು. ಇವಾಗೇ ಬೇಕಾದ್ರೆ ಎಫ್ ಸಿ ಕೊಡ್ತೀನಿ, ಇವಾಗೇ ಬಂದು ಕ್ಯಾಶ್ ಬೇಕಾದರೆ ಒಂದು ಲಕ್ಷ ತೊಂಬತ್ತು ಸಾವಿರ ಕ್ಯಾಶ್ ಅಕ್ಸೆಪ್ಟ್ ಮಾಡ್ತೀನಿ. ಬ್ಯಾಲೆನ್ಸ್ ಇರೋದು ಚೆಕ್ ಮುಖಾಂತರ ಇಲ್ಲ ಡಿ ಡಿ ಮುಖಾಂತರ ಮಾತ್ರ ನಾವು ಅಕ್ಸೆಪ್ಟ್. ಬ್ಯಾಲೆನ್ಸ್ ಓ ಟಿ ಎಸ್ ನಮ್ದ್ರಲ್ಲಿ ಆಪ್ಷನ್ನೇ ಇಲ್ಲ.
ಮತ್ತು ಓ ಟಿ ಎಸ್ ಯಾಕೆ ಮಾಡೋಕ್ಕಾಗಲ್ಲ?
ನೀವು ಅಲ್ಲೇ ನೋಡಿ ಎಮ್ ಐ ಟಿ ಸಿ ಅಂತ most important terms and conditions ಅಂತ ಇರುತ್ತೆ, ಅದರಲ್ಲಿ ಮೆನ್ಷನ್ ಮಾಡಿರ್ತೀವಿ ನೋಡಿ ಸರ್.
ಅಲ್ಲ, ಬ್ಯಾಂಕ್ಗಳಲ್ಲೆಲ್ಲ ಮಾಡ್ತಾರಲ್ಲ ಓ ಟಿ ಎಸ್ಸು.
ಅದು ಬ್ಯಾಂಕು, ನಮ್ಮದು ಎನ್ ಬಿ ಎಫ್ ಸಿ, ನಾವು ನಾನ್ ಬ್ಯಾಂಕಿಂಗ್ ಫೈನಾನ್ಸ್ ಇರೋದು, ಅದು ಬ್ಯಾಂಕಿಂಗ್ ಫೈನಾನ್ಸ್ ಆಗುತ್ತೆ.
ಯಾಕೆ ಅಂದರೆ ಓ ಟಿ ಎಸ್ ಆಗಲಿಲ್ಲ ಅಂತಂದ್ರೆ ಅವನಿಗೆ ಸಮಸ್ಯೆ.
O T S O T S ಆದ್ರೇ ಕಸ್ಟಮರ್ಗೆ ಸಮಸ್ಯೆ.
Hello ಹಲೋ,
ಅಲ್ಲಲ್ಲ, ಈಗ ಒಂದು ನಿಮಿಷ ಕೇಳಿ ಇಲ್ಲಿ.
ಯಾರು ಹೇಳಿದ್ರು ನಿಮ್ಗೆ ಓ ಟಿ
ಈಗ ಓ ಟಿ ಎಸ್ ಅಂತಂದ್ರೆ ಒಂದು ನಿಮ್ಮಲ್ಲಿ ಲೋನ್ ಸಿಗಲ್ಲ ಅಷ್ಟೇ. ಓ ಟಿ ಎಸ್ ಅಂದರೆ ಬೇರೆ ಕಡೆ ಅವನೇನೋ ವ್ಯವಹಾರ ಮಾಡ್ಕೊಳ್ತಾನಲ್ಲ.
ಅಂತ
ಸರ್? ಅವ್ರು ಸಾವಿರ ಕಡೆ ವ್ಯವಹಾರ ಮಾಡಲಿ, ಒಂದ್ಸಲಿ ಸಿಬಿಲಲ್ಲಿ ಸೆಟ್ಲ್ಮೆಂಟ್ ಅಂತ ಮೆನ್ಷನ್ ಆಯಿತು ಅಂದರೆ ಕಸ್ಟಮರ್ಗೆ ಲೋನ್ ಎಲ್ಲೂ ಸಿಗಲ್ಲ.
ಅದೇ ತಗೋ. ಗಿರೀಶ್ ಕೆ ಎನ್ನು, ಗಿರೀಶ್ ಕೆ ಎನ್ನು ಹಲೋ
ಯಾವುದು ಅತ್ತಗೆ ಇರೋ ಏನಾರು ಪ್ರಾಪರ್ಟಿ ಗಿಪರ್ಟಿ ಒಡವೆ ಗಿಡವೆ ಏನಾರು ಕೊಟ್ಬಿಟ್ಟು ಅತ್ತಗೆ ಕ್ಲೀನ್ ಮಾಡ್ಕೊಳ್ರಮ್ಮ.
ಹಲೋ ರಿಜಿಸ್ಟ್ರ್ ಏನು?
ಯಾಕ್ರಮ್ಮ ಈ ರೋಸ್ಗಳು?
ಕ್ಲಿಯರ್ ಮಾಡೋಕ್ಕೋಸ್ಕರನೇ ನಾವು ಓಡಾಡ್ತಾ ಅಷ್ಟರಲ್ಲಿ ನಮ್ದೇನೋ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಸರ್.
ಹ್ಞೂ ಮೇಡಮ್.
ರಿಜಿಸ್ಟರ್ ಆಫೀಸರ್ ನಿನ್ನೆನೇ ಇದ್ರು ಸಂಜೆ ತನಕ ಇದ್ದೀವಿ
ಒಂದು ಮಾತು ಹೇಳ್ತೀನಿ ಕೇಳಿ, ಒಂದು ನಿಮಿಷ, ಅಕ್ಕ ತಂಗಿ ಥರ ಇದ್ದೀರಾ, ಕೇಳಿ ಇಲ್ಲಿ ಹೇಳ್ತೀನಿ.
ಅನಿತಾ ಅಂದ್ರೆ
ಹಾಂ, ಒನ್ ನೈನ್
ಇವತ್ತು ನೀವು ಹಸ್ಕೊಂಡು ತಿಂದರೂ ಫೈನಾನ್ಸ್ಗಳಲ್ಲಿ ಸಾಲ ಮಾಡಬಾರ್ದು.
ಈಗ ಸರ್ ಇಲ್ಲಿ
ನಾವು ತಿಳ್ಕೊಂಬಿಟ್ಟ ಬಿಡಿ ಸರ್, ನೀವು ವ್ಯವಹಾರ
ಹ್ಞೂ ಮೇಡಮ್.
ನೋಡಿ,
ಮಾಡ್ಬಿಟ್ಟು ತುಂಬಾ ತಿಳ್ಕೊಂಬಿಟ್ಟಿದೀವಿ.
ಹಾಂ,
ನಿಮ್ಮ ಪಬ್ಲಿಕ್ ವರ್ಗೂ ತೋರಿಸಿ.
ಹಾಂ
ಈ ಮನೆ ಮೇಲೆ ಲೋನ್ ತಗೊಂಡಿರೋದು
ಕೊಡಿಲಿ ಕೊಡಿಲಿ
ಹಾಂ
ಮೂ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ.
ಅಲ್ಲ, ನಾನು ನೆನ್ನೆನೇ ತೋರಿಸಿದ್ದೀನಿ ಅದನ್ನು,
ನೋಡಿ ನೋಡಿ
ಹಾಂ ಹಾಂ
ನೆನ್ನೆನೇ ಜನ ನೋಡವ್ರೆ.
ಜನ ನೋಡಿರ್ಲಿ.
ಯಾವುದೋ ಇದು ಇವಾಗ ಹೊಡ್ಕೊಂಬಂದಿರೋದು ಅದು. ಅದು
ಇವತ್ತು ಇವತ್ತೇ
ಅಲ್ಲ ರೀ,
ಇವಾಗ ಇವಾಗ ಹೊಡ್ಕೊಂಬಂದಿರೋದು ಸರ್, ಅದು
ಇವತ್ತೇ
ಅಲ್ಲ ಒಂದ್ ನಿಮಿಷ ಇರಿ.
ಇವಾಗ ಹೊಡ್ಕೊಂಬಂದಿರೋದು.
ಇವಾಗಲ್ಲ, ಹೀಗೆ ಹೊಡ್ಕೊಂಡ್ ಬಂದಿದ್ರು ಪ್ರಾಬ್ಲಮ್ ಏನು?
ಹಾಂ ಹಾಂ, ಇವಾಗ
ಮನೆ ಹಳೆ ಮನೆ
ಪ್ರಾಬ್ಲಮ್ ಏನು?
ಹೊಡ್ಕೊಂಬಂದಿರೋ ಹಳೆ ಮನೆ ತೋರಿಸ್ಲಿ, ಹಳೆ
ತೋರಿಸ್ತೀನಿ ಸರ್.
ಹಳೆ ಮನೆನಾ?
ಮನೆದು ಹಳೆ ಮನೆ ತೋರಿಸಿ ಸರ್.
ಸರ್ ಹಳೆ ಮನೆ ನಾನೇ ತೋರಿಸ್ತೀನಿ.
ನೆನ್ನೆ ಬೆಳಗ್ಗೆ ಹೊಡ್ಕೊಂಬಂದಿರೋದು ಅದು.
ಹಿಡ್ಕೊಳಮ್ಮ ಅದು ಹಂಗೆ.
ಅದು ಇವತ್ತು ತೋರ್ಸೋದಲ್ಲ.
ನಾನು ನಿನ್ನೆ ಆ ಫೋಟೋ ತೋರಿಸಿದ್ದೀನಿ, ನಾನೇ
ಹಾಂ,
ಆಯ್ತಾಯ್ತು, ನನ್ನ
ತೋರಿಸಿದ್ದೀನಿ ಅದನ್ನು.
ಹಳೆ ತೋರಿಸಿ ನಿಮ್ಮ
ಹತ್ರ ಇರ್ಲಿ. ಹಳೆ ನಿಮ್ಮ ಹಳೆ ಮನೆ
ಏನಪ್ಪ
ಯಾವುದು ಇದಲ್ಲ ಸರ್, ಇದು ನಮ್ಮದೇ ಮನೆ, ಸರಿನಾ?
ಇದೇ ತಾನೇ ನಿಮ್ಮ ಮನೆ? ಇದು ನಿಮ್ಮ ಮನೆ ಅಲ್ವಾ? ಹಾ,
ಏನ್ ಪಾಸ್ವರ್ಡ್ ಅಪ್ಪಿ?
ನೋಡಿ ಒಳಗಡೆ ನೋಡಿ, ಪ್ಲಾಸ್ಟಿಕ್ ಇದು ಮಾಡಿಸಿ ಸರ್.
ಪ್ಲಾಸ್ಟಿಕ್ ಆಗಿಲ್ಲ
ಹಾಂ ಆಯಿತು ಮಾಡಿರಿ.
ಎಲ್ ಎಲ್ಲಾನು ಮಾತಾಡಕ್ ಹೋಗ್ಬೇಡ.
ಏನೋ
ಇದು ನಿಮ್ಮ ಮನೆನಾ?
ಹಾಂ ಹಾಂ, ಯಾಕೆ ಕಟ್ ಮಾಡೋದು ಒಂದು ನಿಮಿಷ.
ಪಾಸ್ವರ್ಡ್ ಅಂತೆ,
ಹಾಂ ಹಾಂ, ನಮ್ಮದೇ
ಇದು ನಿಮ್ಮ ಮನೆ ಅಲ್ವಾ? ಇದ್ರಲ್ಲಿ ಏನ್ ಏನ್ ಚೇಂಜಸ್ ಮಾಡಿದೀರಾ ನೀವು?
ಒಳಗಡೆ ಪ್ಲಾಸ್ಟಿಕ್ ಮಾಡ್ಸಿದ್ದು, ಮೇಲೆ ರೂಮ್ ಕಟ್ಟಿಸಿದ್ದೀನಲ್ಲ.
ರೂಮಾ?
ಹಾಂ
ಎಲ್ಲಿದೆ ರೂಮ್? ರೂಮ್ದು ಫೋಟೋ ಕೊಡಿಲಿ ಸುರೇಶ.
ಕರ್ಕೊಬರ್ಬೇಕಾ ಬೇಡವಾ ಅಂತ.
ಇದು ಪ್ಲಾಸ್ಟಿಂಗ್ ಆಗಿಲ್ಲ, ಪ್ಲಾಸ್ಟಿಂಗ್ ಮಾಡಿದ್ದಾರೆ ಅಲ್ವಾ?
ಹಾಂ ಹಾಂ
ಬಾ ಹೋಗ್ಲಿ ಬಾ ಬಾ ಬಾ.
ಇದು ನಿಮ್ ಇವ್ರ ಪ್ರಕಾರ ಇದು ಲೋನ್ ಮಾಡ್ಸೋಕ್ಕಿಂತ ಮುಂಚೆ ಇದ್ದಿದ್ದಂಥ ಪ್ರಾಪರ್ಟಿ, ಇವಾಗ ಲೋನ್ ಮಾಡಾದ್ಮೇಲೆ ಇರುವಂಥ ಪ್ರಾಪರ್ಟಿ.
ಮೊದಲಿರೋದು ಅಂತ ಹೇಳೋದವರು, ಪ್ಲಾಸ್ಟಿಂಗ್ ಆಗಿದೆ ಅಂತಾರೆ.
ಹಾಂ ಹಾಂ ಇಲ್ಲಿ ಮೇಲ್ಗಡೆ ಇಲ್ಲಿ ಮೇಲ್ಗಡೆ ರೂಮ್
ಪ್ಲಾಸ್ಟಿಂಗ್ ಒಂದಾಗಿದೆ. ನಾವು ಕೊಟ್ಟಿರೋಂಥ ದುಡ್ಡು ಬರೀ
ಪ್ಲಾಸ್ಟಿಂಗ್ ಆಗಿದೆ ನಿಮ್ಮ ದುಡ್ಡು.
ರೂಮ್ ಆಗಿರೋದು ಇನ್ನೊಂದು
ಈ ರೂಮಲ್ಲಿ ಬಾಗ್ಲು, ಕಿಟಕಿ, ವಿಂಡೋಸ್ ಏನಾದ್ರು ಇದಾವ?
ಯಾವುದು ಇದು? ಮೇಲ್ಗಡೆ
ಮೇಲ್ಗಡೆ ರೂಮು, ಮೇಲ್ಗಡೆ
ಮೇಲ್ಗಡೆ
ರೂಮಲ್ಲ, ಮೇಲ್ಗಡೆ ರೂಮಲ್ಲಿ ಎಲ್ಲ ಅವೆ, ವಿಂಡ್
ಮೇಲ್ಗಡೆ
ಎಲ್ಲ ಇದಾವ?
ವಿಂಡೋ ಕಿಟಕಿ ಎಲ್ಲ ಅವೆ.
ಹೋಗಿದ್ಯಮ್ಮ ಮೇಲ್ಗಡೆ ಸುರೇಶ?
ಕೆಳಗಡೆ ಕೂತ್ಕೊಂಡು ಹೊಡ್ಕೊಂಬಂದ್ಬಿಡೋದಲ್ಲ.
ಹಾ, ಈಗ ಅವ್ರು ಇರಿ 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 ಏ ಇಲ್ಲ ಇಲ್ಲ ಇಲ್ಲ, ತುಮ್ ಅವರೇ ತುಂಬಾ
ಯಾರು?
ಇವಾಗಲ್ಲಣ್ಣ
ಚೆನ್ನಾಗಿ ಮಾತಾಡ್ತಾ ಇದ್ದಾರೆ.
ಹಾಂ ಆಯಿತು,
ಮನೆ ಬಾಗ್ಲು, ಕಿಟಕಿ, ವಿಂಡೋ ಎಲ್ಲ ಇದಾವಲ್ಲ, ಮನೆಯಲ್ಲಿ ವಾಸನೂ ಮಾಡ್ತಿದ್ದಾರೆ ಮೇಲ್ಗಡೆ ರೂಮಲ್ಲಿ.
ಇದೆ. ಯಾರು ಮೇಲ್ಗಡೆ ರೂಮಲ್ಲಿ ವಾಸ ಮಾಡ್ತಿಲ್ಲ?
ಯಾಕೆ ಬಾಗ್ಲು ಕಿಟಕಿ ಇದ್ಮೇಲೆ ವಾಸ ಮಾಡ್ಬೇಕಲ್ವಾ?
ಇಲ್ಲ ಸರ್, ಮೋಲ್ಡ್ ಹಾಕಿಸ್ಬಿಟ್ಟಿದ್ದೀವಿ.
ಹಾ, ಮೋಲ್ಡು ಮೋಲ್ಡ್ ಹಾಕ್ಸಕ್ ಬಿಟ್ಟಿದ್ದೀರಾ?
ಮೋಲ್ಡ್ ಹಾಕಿಸೋಕ್ಕೆ ಮೋಲ್ಡ್ ಹಾಕಿಸ್ಬಿಟ್ಟಿದ್ದೀವಿ. ಹಾಂ ಹಾಂ,
ಮಿಕ್ಕಿದ್ದು ಬಾಗ್ಲು ಕಿಟಕಿ ಎಲ್ಲ ಇದಾವೆ.
ಕಿಟಕಿ ಹಾಕ್ಸಿದೀವಿ ಸರ್, ವಾಸ್ಕಲ್ಲಿದೆ.
ಕಿಟಕಿ ಅವೆ, ಬಾಗಿಲಿಲ್ಲ.
ಇನ್ನ ಮನೆ ಕಟ್ಟದ್
ಈ ಒಂದೊಂದ್ ಸೆಕೆಂಡ್ ಒಂದೊಂದ್ ಮಾತಾಡ್ತೀರಲ್ಲಿ, ಮತ್ತೆ
ವಾ ಸರ್, ವಾಸ್ಕಲ್ಲಿಲ್ಲ, ವಾಸ್ಕಲ್ಲವೇ ಸರ್.
ಮನೆ ಕಟ್ತಾ ಇರೋದು ಫಸ್ಟ್ ಕಿಟಕಿ ಬಾಗ್ಲು
ಇವಾಗ ಏನಕ್ಕೆ ಒಪ್ಕೊಂಡ್ರಿ? ಮತ್ತೆ
ಏನಂತ
ಹಾಕೋತಾರ?
ಈಗ ಮನೆ ಮೇಲ್ಗಡೆ ಬಾಗ್ಲು ಕಿಟಕಿ ಐತೆ ಅಂದ್ರೆ ಹ್ಞೂ ಅಂದ್ರಿ ಮತ್ತೆ.
ಏನಂತ ಒಪ್ಕೊಂಡು ಕಿಟಕಿ ಅದೇ ಅಂದ್ರೆ ಇನ್ನೊಂದು ಕಿಟಕಿ ಇಲ್ದಂಗೆ ಇರ್ತಲ್ಲ ಸರ್ ಅಲ್ಲಿ.
ಅವ್ರು ಹೇಳ್ತಾ ಇರೋದೇನು ಅಂದರೆ, ನಿಮ್ಮ ದುಡ್ಡಲ್ಲಿ ಪ್ಲಾಸ್ಟಿಂಗ್ ಮಾಡಿಸಿದ್ದೀನಿ, ಮೇಲ್ಗಡೆ ಒಂದು ರೂಮ್ ಹಾಕ್ಸಿದ್ದೀನಿ ಅಂತ
ಹಾಂ ಹಾಂ, ನೋಡೋಣ, ಹಳೆ ಫೋಟೋ ಇದು,
ಇಲ್ಲ ಇದೇ ಇದೆ ಇದೆ ನೋಡಿ ಸರ್ ಫೋಟೋ, ಇದೇ ಫೋಟೋನೇ ಅದು.
ಎಲ್ಲಿ ತೋರಿಸಿ?
ಇದು ಹಳೆ ಫೋಟೋ ಇದು, ನೋಡ್ಕೊಳ್ಳಿ.
ಅದೇ ಫೋಟೋ ತಾನೇ ನಾನು ಇಲ್ಲಿ ತೋರಿಸ್ತಾ
ಅದೇ ತೋರಿಸ್ತಿರೋದು ಅವರು.
ಅದಲ್ಲ ಅದಲ್ಲ ಅಣ್ಣ, ಇದು ಇಲ್ಲಿ ಮೇಲ್ಗಡೆ ಮೇಲ್ಗಡೆ ಅಣ್ಣ.
ಅದೇ ತೋರಿಸ್ತಾ ಇರೋದು. ಅದು ಒಂಚೂರು ಬಣ್ಣ ಅದೇ, ಇದು ಒಂಚೂರು
ಮೇಲ್ಗಡೆ ರೂಮ್ದು ಹೊಸದು.
ಹಾಂ, ಇಲ್ಲಿ
ಹಾಂ,
ಮೇಲ್ಗಡೆ ರೂಮು ಮತ್ತೆ ಇದು ಮುಂದೆಗಡೆ ಮಾಮೂಲಿ ಪಂಚಾಯತಿ ಲೋನ್ ಮಾಡಿಸಿದ್ವಲ್ಲ ಅದಕ್ಕೆ ಅದಕ್ಕೆ ಪ್ಲಾಸ್ಟಿಕ್ ಮಾಡಿಸ್ಬಿಟ್ಟು ಈ ಮುಂದೆಗಡೆ ಮಾತ್ರ ಫ್ರಂಟ್ ಮಾತ್ರ ಫೋಟೋ ತಕ್ಕೊಳ್ಳೋಕೆ
ಇಲ್ಲಿ ಅದಕ್ಕೆ ಪ್ಲಾಸ್ಟಿಕ್ ಮಾಡ್ಸಿರೋದು.
ಇದಕ್ಕೆ ಪಂಚಾಯತಿಯಿಂದನೂ
ಪಂಚಾಯತಿ ಲೋನಿಗೆ
ಹಾಂ ಹ್ಞೂ ಅಣ್ಣ,
ಕೊಟ್ಟವ್ರಾ?
ಪಂಚಾಯತಿಯಿಂದ ನಾವು ಮಾಡಿಸ್ಕೊಂಡಿದ್ದು, ಲೋನ್ ಮಾಡಿಸಿದ್ದು ಮಾಮೂಲಿ ನಮ್ಮ ಅಮ್ಮರ ಹೆಸರಲ್ಲಿ ಲೋನ್ ಆಗಿತ್ತು.
ಸರಿನಾ? ಈ ಮೇಲ್ಗಡೆ ಅದಣ್ಣ,
ಅದು ನಮ್ಗೆ ಎಷ್ಟು ಕಮ್ಮಿ ಅಮೌಂಟ್ ಆಗಿದ್ದು,
ಪಂಚಾಯತಿಯವ್ರು ನಿಮ್ಗೆ ಎಷ್ಟು ಕೊಟ್ಟಿದ್ರು?
ಈ ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಸರ್ ಕೊಟ್ಟಿದ್ದು.
ಒಂದು ಇಪ್ಪತ್ತು. ಅವ್ರು ಯಾವ ಥರ ಗಲಾಟೆ ಮಾಡಿದ್ರೆ ಹೆಂಗೆ?
ಇಲ್ಲ ಅಣ್ಣ, ಇಲ್ಲ,
ಇಲ್ಲ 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 ಗಲಾಟೆ
ಮತ್ತೆ ಇಲ್ಲಿ ಯಾಕ್ರಿ ಅಥವಾ ಕೂಲಿ ಮಾಡು ಅಥವಾ ಏನೋ ಮಾರ್ಬಿಟ್ಟು ಮಾಡಿಸ್ಕೊಳ್ರಿ, ಯಾಕೆ ಸಾಯ್ತಾರ್ರಿ ಬಂದಿಲ್ಲಿ?
ಸರ್ ಮಾಡೋಕ್ಕೋಸ್ಕರನೇ ಮಾಡ್ತಾ ಇದ್ದೀವಿ.
ಅದಲ್ಲ ಅಣ್ಣ, ಇವ್ರಿಗೆ ಗೊತ್ತಿಲ್ಲ ಅಂದ್ರೆ ಬಂದು ಇದು ಮಾಡಿದ್ರು ಬಿಡೋಣ ನಂಗೆ.
ಏನು ದಡ್ಡ ಜನಗಳ್ರಿ ನೀವು.
ಕೇಳೋಣ, ಮೇಲ್ಗಡೆ ರೂಮ್ ಇಲ್ಲಿ ಮೇಲ್ಗಡೆ ರೂಮ್ ಅದಲ್ಲಣ್ಣ, ಇಲ್ಲಿ ಮೇಲ್ಗಡೆ ರೂಮ್ ಅದಣ್ಣ.
ತಿನ್ನೋದೊಂದು ಮತ್ತು ಮುದ್ದೆ ಹಿಟ್ಟಿಗೆ ಎಷ್ಟೊಂದು ಇದು ಮಾಡ್ತೀರ್ರಿ. ಅವರು ರೂಮ್ಸು ಮೇಲ್ಗಡೆ
ಕರಿ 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 ಕರಿ.
ಅವರು ಎಷ್ಟೇ ಮಾತಾಡಿದ್ರೆ ಏನೂ ಆಗಲ್ಲ, ಸರಿನಾ?
ಅದಕ್ಕೆ ಏನೋ ಒಂದು ಮಾಡ್ಕರ್ಸಿ
ಈಗ ಏನೈತೆ ಕಟ್ಟು, ಸರಿ? ನಮ್ದು ತಪ್ಪಾಗೈತೆ, ಅವ್ರದ್ದೇನು ತಪ್ಪಿಲ್ಲ, ನಮ್ದೇ ತಪ್ಪು, ಸರಿನಾ?
ಕಟ್ಬಿಟ್ಟು ಕ್ಲಿಯರ್ ಮಾಡ್ಕೊಳ್ರಿ. ಯಾಕ್ರಿ ಸುಮ್ಮನೆ ಅವ್ರ ಹತ್ರ ಇದು ಮಾಡ್ತೀರ?
ಕಟ್ಬಿಟ್ಟು ಕ್ಲಿಯರ್ ಸುಮ್ಮನೆ
ನೋಡ್ರಿ, ಇದು ಮೆದ ತಪ್ಪು ಅವ್ರದಲ್ಲ, ನಿಮ್ಮದೇ ತಪ್ಪು.
ಅದಲ್ಲ ಅಣ್ಣ, ಮೂರು ಸಾವಿರ ರೂಪಾಯಿ
ನಮ್ದೇ. ನಾವು ಬಂದು ಇಲ್ಲಿ
ಯಾಕೆ ಹೇಳಿ?
ಅಲ್ಲ,
ಇಲ್ಲಿ ಲೋನ್ ತಗೊಂಡಿದ್ದೆ
ನೀವು ತಗೊಂಡಿದ್ದ ತಪ್ಪು.
ಏ ಇರು ಒಂದು ನಿಮಿಷ.
ಅಷ್ಟೇ.
ಕಟ್ಬಿಟ್ಟು ಕ್ಲಿಯರ್ ಮಾಡ್ಕೊಳ್ರಿ.
ನಾನು ನಾನು ದುಡಿಯೋದು ಹತ್ತತ್ತು ರೂಪಾಯಿ ಆಟೋ ಓಡ್ಸೋದು ನಂಗೆ ಗೊತ್ತು.
ಈ ಟೆನ್ಷನ್ನು ರೋಸ್ ಎಲ್ಲ ಬೇಕಾ?
ಹತ್ತತ್ತು ರೂಪಾಯಿ ಹೆಂಗೆ ದುಡಿಯೋದು,
ತಿನ್ನೋದೊಂದು ಮುದ್ದೆ ಇಟ್ಟಿಗೆ ಅವ್ನ ಆಟ ಓಡಿಸ್ಕೊಂಡು ಜೀವನ ಮಾಡೋದು.
ಹತ್ತತ್ತು ರೂಪಾಯಿ ಹೆಂಗೆ ದುಡಿಬೇಕು ಅಂತ ನಂಗೆ ಗೊತ್ತು ಸರ್. ಮೂರು ಸಾವಿರ ನೆನ್ನೆ ಬಂದಾಗ ಎಂಟು ಸಾವಿರದ ಮುನ್ನೂರು ಕಟ್ಟು ಅಂದರು, ಇವಾಗ ಮೂರು ಸಾವಿರ ಎಷ್ಟ ಕಟ್ಟು ಅಂದ್ರೆ ಎಲ್ಲಿ ಕಟ್ತಾರೆ ಸರ್?
ನೋಡಿ ಗಿರೀಶ್ ಅವರೇ, ಈಗ ಎಲ್ಲ ಇದೆಲ್ಲ ಬಿಟ್ಟು ನಾನೊಬ್ಬ ಮಾನವೀಯತೆಯಿಂದ ಮನುಷ್ಯತ್ವದಿಂದ ಮಾತಾಡ್ತೀನಿ, ಸರಿನಾ?
ಒಂದು ದಿವಸಕ್ಕೆ ಮೂರು ಸಾವಿರ ರೂಪಾಯಿ ಜಾಸ್ತಿ ಆಯ್ತದಾ? ಹಾಂ ಹಾಂ ಹೇಳಿ ಸರ್. ಹಾಂ ಹೇಳಿ ಸರ್, ಹೇಳಿ.
ನೀವೇನಾದರೂ ತಪ್ಪು ತಿಳ್ಕೊಳ್ಳಿ.
ಹಾಂ ಹೇಳಿ.
ನಾವು ನಮ್ಮ ಹುಡುಗರೇ ಆಗಿರಲಿ ಅಥವಾ ನಮ್ಮ ಕಂಪನಿನೇ ಆಗಿರಲಿ, ಒಬ್ಬ ಬಂದು ಅವ್ನು ನಿಮ್ಗೆ ಲೋನ್ ಬೇಕಾ ಅಂದರೆ ನಿಮ್ಮ ಕಷ್ಟ ಇರುತ್ತೋ ಸುಖ ಇರುತ್ತೋ ಗೊತ್ತಿಲ್ಲ, ಲೋನ್ ಬೇಕು ಅಂದರೆ ಲೋನ್ ತೊಗೊಂಡಿರ್ತೀರ.
ಹಾಂ ಹಾಂ ಹಾಂ
ನೀವು ಆ ಹುಡುಗನ ಹತ್ರ ಏನೇನು ಮಾತುಕತೆ, ನಿಮ್ಮ ಕಷ್ಟ ಸುಖ ಏನು ಹೇಳಿರ್ತೀರೋ ನಮ್ಗೆ ಗೊತ್ತಿಲ್ಲ.
ಹಾಂ
ನಾನು ಬಂದು ಕಲೆಕ್ಷನ್ ಮಾಡೋನು, ಓಕೆನಾ?
ಗೊತ್ತು ಸರ್, ಹೇಳಿ ಸರ್.
ಲೋನ್ ಮಾಡೋನು ಲೋನ್ ಕೆಲಸ ಮಾಡ್ಕೊಟ್ಬಿಟ್ಟು ನಿಮ್ಗೆ ಏನು ಕಷ್ಟಕ್ಕಿರುತ್ತೋ ಆ ಕಷ್ಟಕ್ಕೆ ನಾವು ದುಡ್ಡು ಕೊಟ್ಟಿರ್ತೀವಿ.
ಹೌದು ಸರ್, ಹೌದು ಸರ್.
ಪ್ರತಿಯೊಂದೂ ಈಗ ಒಂದೂವರೆ ಪರ್ಸೆಂಟ್ ಅಂತ ಹೇಳಿದ್ರೆ ಒಪ್ಕೊಂಡಿರ್ತೀರ, ವರ್ಷಕ್ಕೆ ಹದಿನೆಂಟು ಪರ್ಸೆಂಟು ಅಂದರೆ ಭಯ ಬೀಳ್ತೀರ.
ಹಾಂ ಹಾಂ
ಕಸ್ಟಮರ್ಗೆ ನಾವು ತಿಳಿಸೋದು ಒಂದೂವರೆ ಪರ್ಸೆಂಟೇ, ಒಂದು ತಿಂಗ್ ತಿಂಗ್ಳಿಗೆ ಒಂದೂವರೆ ಪರ್ಸೆಂಟೇ.
ಹಾಂ
ಇನ್ನೊಂದು, ನಿಮ್ಮ ಲೋನ್ ತಗೋಬೇಕಾದ್ರೆ ಹತ್ತು ವರ್ಷ ಲೋನ್ ಮಾಡಿಸ್ತೀರಲ್ಲ, ಈಗ ನೀವು ಒಂದೇ, ನಾನು ನಿಮ್ಗೆ ಮಾನವೀಯತೆ ಅಂತ ಹೇಳ್ತೀನಿ, ಐದು ಲಕ್ಷ ಚೀಟಿ ಕಟ್ತೀರ ಅನ್ಕೊಳ್ಳಿ, ಇಪ್ಪತ್ತೈದು ಸಾವಿರ ರೂಪಾಯಿ ಇಪ್ಪತ್ತು ತಿಂಗ್ಳಿಗೆ ಮುಗ್ದೇ ಹೋಯ್ತು.
ಹ್ಞೂ ಹ್ಞೂ ಹೌದು ಸರ್, ಹೌದು.
ಅದೇ ನಾಲ್ಕು ಲಕ್ಷದ ಚೀಟಿ ಅಂತೂ ಇಪ್ಪತ್ತು ಸಾವಿರ ರೂಪಾಯಿ ನೀವು ಕಟ್ಕೊಂಡು ಹೋದ್ರು ಇಪ್ಪತ್ತು ತಿಂಗಳಲ್ಲಿ ಮುಗ್ದೋಯ್ತು. ಈ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ನೀವು ಲೋನ್ ಕೊಟ್ಟಿದ್ದೀರಾ ಸರ್, ಹತ್ತು ವರ್ಷ ನಾನು ಯಾಕೆ ಇ ಎಮ್ ಐ ಕಟ್ಟಬೇಕು ಅಂತ ಕೇಳಿದ್ದೀರಾ?
ಹ್ಞೂ ಇಲ್ಲ.
ಕೇಳಿಲ್ಲ ತಾನೆ? ಅವರು ಹೇಳ್ಬಿಡ್ತೀನಿ, ನಾನು ಪೂರ್ತಿಯಾಗಿ ಹೇಳ್ತೀನಿ.
ಇವ್ರು ಹಾಂ ಹೇಳಿ ಸರ್, ಹೇಳಿ
ಹತ್ತು ವರ್ಷ ನೀವು ಇ ಎಮ್ ಐ ಕಟ್ಟಬೇಕು ಅಂದರೆ ಸರ್, ನಾನು ಈಗೂ ನಾನು ಆರು ಸಾವಿರದ ಎಂಟುನೂರ ನಲ್ವತ್ನಾಲ್ಕು ರೂಪಾಯಿ ಲೆಕ್ಕ ಹಾಕಿದ್ರು ಹತ್ತು ವರ್ಷಕ್ಕೆ ಎಷ್ಟಾಗುತ್ತೆ ಸರ್?
ಹೇಳಿ ಸರ್.
ಲೆಕ್ಕ ಹಾಕಿ ಹಂಗೆ ಆಲ್ಮೋಸ್ಟ್ ನಿಮ್ಗೆ ಇಲ್ಲ ಅಂದ್ರೂ ಲೆಕ್ಕ ಹಾಕಿದ್ರು ಆಲ್ಮೋಸ್ಟ್ ಡಬಲೇ ಆಗುತ್ತೆ. ನೀವು ಕೊಡೋ ನಾಲ್ಕು ಇಪ್ಪತ್ತೈದಕ್ಕೆ ತೊಂ ಒಂಬತ್ತು ಲಕ್ಷದವರೆಗೂ ಬರುತ್ತೆ ನೀವು.
ಹಾಂ ಬರ್ತದೆ.
ಬರುತ್ತಾ ಇಲ್ವೋ? ಕೇಳ್ಬೇಕು ತಾನೆ ಸರ್, ನಾನು ನಾಲ್ಕು ಇಪ್ಪತ್ತೈದು ತೊಗೊತಾ ಇದ್ದೀನಿ, ಯಾಕೆ ಒಂಬತ್ತು ಲಕ್ಷದವರೆಗೂ ಕಟ್ಟಬೇಕು ಅಂತ. ಅವಾಗ ಗೊತ್ತಾಗುತ್ತೆ ಹತ್ತು ವರ್ಷದಲ್ಲಿ ಮೊದಲನೇ ಐದು ವರ್ಷ ನಿಮಗೆ ಜಾಸ್ತಿ ಭಾಗ ಬಡ್ಡಿಗೆ ಹೋಗುತ್ತೆ, ಇನ್ನು ಐದು ಇನ್ನು ಐದು ವರ್ಷದಲ್ಲಿ ಜಾಸ್ತಿ ಭಾಗ ಅಸಲಿಗೆ ಹೋಗುತ್ತೆ. ಇದೇ ಎಲ್ಲ ಎನ್ ಬಿ ಎಫ್ ಸಿ ಅವರು ಮನೆ ಮೇಲೆ ಲೋನ್ ಕೊಡಬೇಕಾದ್ರೆ ನಡೆಯುವಂಥ ಕಾನ್ಸೆಪ್ಟೇ ಅದು. ಇದು ಎನ್ ಬಿ ಎಫ್ ಸಿ ಅಂತ ಅಲ್ಲ, ಯಾವುದೇ government bank, Canara bank, S B I bank, ನೀವು ಅಲ್ಲೂ ಕೂಡ ಲೋನ್ ತೊಗೊಳ್ಳಿ. ಅದು ಅವ್ರು ಮಿನಿಮಮ್ ಅಂದ್ರೂ ಹದಿನೈದರಿಂದ ಇಪ್ಪತ್ತು ವರ್ಷಕ್ಕೆ ಲೋನ್ ಮಾಡಿಕೊಡ್ತಾರೆ.
ಹ್ಞೂ
ಇ ಎಮ್ ಐ ಕೂಡ ಹಂಗೆ ಇರುತ್ತೆ. ಒಂದು ವರ್ಷದವರೆಗೂ ಅವ್ರು ಲೋನ್ ಕಟ್ಟಿದರೆ ಒಂದು ಇ ಎಮ್ ಐ ಮಾತ್ರ ಕ್ಲಿಯರ್ ಆಗಿರುತ್ತೆ.
ಹ್ಞೂ
ಅದಕ್ಕೆ ಸ್ಟೇಟ್ಮೆಂಟ್ ಬೇಕು ಅಂದರೆ ನಾನು ಈಗ ಕಳಿಸ್ಕೊಡ್ತೀನಿ. ಎಸ್ ಬಿ ಐ ಬ್ಯಾಂಕಲ್ಲೂ ತಿಂಗ್ಳಿಗೆ ಐವತ್ತು ಸಾವಿರ ರೂಪಾಯಿ ಇ ಎಮ್
ಬೇಡ ಬೇಡ ಬಿಡಿ.
ಎಷ್ಟು ನಿಮ್ಮದು ರೇಟ್ ಆಫ್ ಇಂಟ್ರೆಸ್ಟು ಇದರಲ್ಲಿ ಲೋನಲ್ಲಿ
ಯಾವುದ್ರಲ್ಲಿ? ಈ ಲೋನಲ್ಲಿ ಹದಿನೆಂಟು ಪರ್ಸೆಂಟ್
ಇಯರ್ಲಿ?
ಇಯರ್. ಇದು ಹೇಳಿರೋದು ಕನ್ಸ್ಟ್ರಕ್ಷನ್ ಲೋನ್ ಅಂತ. ಅಂದರೆ ಕನ್ಸ್ಟ್ರಕ್ಷನ್ ಲೋನ್ ಅಂದರೆ ಮನೆ ಕಟ್ತೀವಿ. ಇದೇ ಕೇಸು ಲ್ಯಾಪ್ ಆಗಿದ್ರೆ, ಲೋನ್ ಅಗೇನೆಸ್ಟ್ ಪ್ರಾಪರ್ಟಿ ಆಗಿದ್ರೆ ಇಪ್ಪತ್ತೊಂದರಿಂದ ಇಪ್ಪತ್ನಾಲ್ಕು ಪರ್ಸೆಂಟ್ ಒಳಗಡೆ ಬರುತ್ತೆ.
ವೆಹಿಕಲ್ಗೆ
ವೆಹಿಕಲ್ ನಾವು ಮಾಡೋದು ನಮ್ದೇನಿದ್ರು ಲೋನ್ ಇರೋದು ಬರೀ ಪ್ರಾಪರ್ಟಿ ಮಾರ್ಟ್ಗೇಜ್ ಮಾಡ್ಕೊಳ್ಳೋಂಥ ಲೋನ್ಸ್ ಅಷ್ಟೇ.
ನಮಗೆ ಏನಂತ ಏನು ಗೊತ್ತಾ ಸರ್, ಇವರು ಎಲ್ಲ ಮಾತಾಡ್ಕೊಂಬಂದರು. ನಾನು ಬಂದು ಹತ್ತು ಲಕ್ಷಕ್ಕೆ ಬೇಕು ಅಂತ ಕೇಳಿತ್ತು. ಹತ್ತು ಲಕ್ಷಕ್ಕೆ ಅಂದ್ರೆ ಏನಂತ ಗೊತ್ತಾ ಅವರು, ಹಣ ಫಸ್ಟು ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ತಗೊಳ್ಳಿ, ಆರು ತಿಂಗಳಾದ್ಮೇಲೆ ನಾನು ಇದು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಅವಾಗ ಬಂದು ಕೇಳಿದ್ದಕ್ಕೆ ಸರ್ ಇವಾಗ ಆಗಲ್ಲ, ಒಂದು ವರ್ಷ ಬಿಡ್ಕೊಂಬನ್ನಿ ಅಂದರು. ಸರಿ, ನಾವು ಯುವಕರನ್ನ ಕೇಳಿ, ಆಮೇಲೆ ಇನ್ನೊಬ್ರು ಇದ್ರಲ್ಲ ಮ್ಯಾನೇಜರ್, ಅವ್ರನ್ನೇ ಕೇಳಿ. ನಾನು ಏನಿಲ್ಲ, ನನ್ನ ಗಾಡಿ
ಇಷ್ಟೆಲ್ಲ ಸಮಸ್ಯೆ ಬಂದಿದ್ದು ನಿನ್ನೆ ಅವನು ಯಾರೋ ಹೋಗಿ ಕುಡ್ಕೊಂಡೋಗಿ ಮನೆ ಹತ್ರ ಗಲಾಟೆ
ಅವನು ಯಾರು ಕುಡ್ಕೊಂಬಂದು ಹೊಡೆದಿರೋ,
ಈಗ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ಯಾಕಂದರೆ ನಾವು ಇರೋದು ಹೇಳ್ಬಿಡ್ತೀನಿ ಏನಕ್ಕೆ ಗೊತ್ತಾ.
ಮಾಡಿದ್ದು. ಆಮೇಲೆ ಕೇಳಿ ಇಲ್ಲಿ ಇವ್ನು ಯಾರೋ ಸುರೇಶ್, ಕೇಳಿ ಕೇಳಿಲ್ಲಿ ಸುರೇಶ್ ಅಂತ ಹೇಳಿದ್ನಲ್ಲ, ಅವನು I D card ತೋರಿಸ್ತಾ, ನೀವು ನೋಡ್ಬೋದು.
ಹೌದು. ಹ್ಞೂ
ಅವನು ಯಾರು ಅಂದರೆ ಹೊಸ್ದಾಗಿ ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ, ನನಗಿನ್ನೂ I D card ಕೊಟ್ಟಿಲ್ಲ ಅಂತ ಅವನು ಹೇಳ್ತಾನೆ.
ನೀವು ನೋಡ್ರೆ ಇಲ್ಲ ಅಂತೀರ.
ನೀವು ತಡಿಯಾ, ನೀವು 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 ಹೇಳ್ತೀರಾ ಅವನು ನಮ್ಮ ಆಥರೈಸ್ಡ್ ಪರ್ಸನ್ ಅಲ್ಲ ಅಂತ ಹೇಳಿ.
ಅವ್ರು ಮಾತಾಡ್ತವ್ರೆ. ಇಲ್ಲ ಇಲ್ಲ, ಆ ಹುಡುಗ ನಮ್ಮ
ಬಟ್ ನಿಮ್ಮ ಹುಡುಗ ಮಾಡಿರೋ ತಪ್ಪೇನು ಅಂದರೆ ಡ್ರಿಂಕ್ಸ್ ಮಾಡಿದ್ದಾನೆ ಅವನು, ಹೋಗಿ ಗಲಾಟೆ ಮಾಡಿದ್ದಾನೆ.
ಹ್ಞೂ ಹ್ಞೂ
ಮಹಿಳೆಯರಿಗೆ ಅವ್ರ ಹೆಣ್ಮಕ್ಳಿಗೆಲ್ಲ ಗಲಾಟೆ ಮಾಡಿ ಬಳೆ ಎಲ್ಲ ಹೊಡ್ಕೊಂಡಿದೆ, ಇವ್ರು ಅವ್ನಿಗೆ ಹೊಡೆದಿದ್ದಾರೆ, ಅವ್ನು ಇವ್ನಿಗೆ ಹೊಡೆದಿದ್ದಾರೆ, ಗಲಾಟೆ ಆಗಿದೆ.
ಅಂದರೆ ನಮ್ಮವರೇ ಅವ್ರ ಮೇಲೆ ಕೈ ಮಾಡಿದ್ದಾರೆ.
ಹಾಂ ಮಾಡಿದ್ದಾರೆ.
ಹ್ಞೂ
ಆವಾಗ ಇವರು ಮಾಡಿದ್ದಾರೆ, ಇವರೇನು ಇದಂತಲ್ಲ, ಇಬ್ರಿಗೂ ಗಲಾಟೆ ಆಗಿದೆ.
ಹ್ಞೂ
ನಾನೇ ಕರ್ಕೊಂಬಂದು ಸ್ಟೇಷನ್ಗೆ ಬಿಟ್ಟು ಪೊಲೀಸ್ನನ್ನ ಕರ್ಕೊಂಬಂದು ಅದನ್ನು ಸದ್ಯಕ್ಕೆ ಅವತ್ತು ನೆನ್ನೆ ಕ್ಲಿಯರ್ ಮಾಡಿ ಬಂದೆ.
ಹ್ಞೂ
ಈಗ ಕಂಪ್ಲೇಂಟ್ಸ್ ಏನು ಅಂದರೆ, ನಾನೇ ನೆನ್ನೆ ಬೈದೆ ಗಿರೀಶ್ಗೆ, ಹೋಗಿ ಅದು ಏನಾಯ್ತೋ ಕ್ಲಿಯರ್ ಮಾಡಿಬಿಡು, ಇವ್ರು ರೋಸ್ಗಳು ಬೇಡ ನಿಮಗೆ, ಕೂಲಿ ಮಾಡ್ಕೊಂಡು ತಿಂದ್ರು ನೆಮ್ಮದಿಯಾಗಿ ಬದುಕಿ ಅಂತ ಹೇಳಿ ಬಂದೆ. ಇವತ್ತು ಏನು ಹೇಳ್ತಾ ಇದ್ದಾರೆ, ಇಲ್ಲ ಅಣ್ಣ ನೀವು ಹೇಳ್ದಂಗೆ ನಾನು ದುಡ್ಡು ಕಟ್ಟಕ್ಕೆ ಬಂದಿದ್ದೀನಿ, ಮೂರು ಸಾವಿರ ಎಕ್ಸ್ಟ್ರಾ ಕೇಳ್ತಾ ಇದ್ದಾರೆ ಅಂತ ಅಂದರು. ಮೂರು ಸಾವಿರ ಎಕ್ಸ್ಟ್ರಾ ಕೇಳಲ್ಲ, ಅವ್ರದ್ದು ಏನೋ ಇರುತ್ತೆ, ನೀನು ಅದು ಸ್ಟೇಟ್ಮೆಂಟು ಅಥವಾ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ಇರುತ್ತೆ ಕೇಳು ಅಂತ. ಇಲ್ಲಿ ಏಳು ದಿನ ಆದಮೇಲೆ ಡಾಕ್ಯುಮೆಂಟ್ಸ್ ಕೊಡ್ತಾರೆ, ಈಗ ಕೊಡಲ್ಲ ಅಂತ ಅಂದರು ಅಂತ. ಏಳು ದಿನ ಆದಮೇಲೆ ಕಟ್ತೀನಿ ಅಂತ ಹೇಳು ಅಂತ ನಾನು ಹೇಳಿದೆ. ಇಲ್ಲ ಇಲ್ಲ ನೀವೇ ಬನ್ನಿ ಅಂದಿದ್ದಾಗ ನಾನು ಇವತ್ತು ಬಂದಿದ್ದು.
ಖಂಡಿತ ಖಂಡಿತ, ಯಾಕಂದರೆ ನೀವು ಕೇಳೋದ್ರಲ್ಲಿ ಏನು ತಪ್ಪಿಲ್ಲ. ಆ ಬುಕ್ಕಲ್ಲೇ ನಾವು ಪ್ರತಿಯೊಂದನ್ನು ಮೆನ್ಷನ್ ಮಾಡಿರ್ತೀವಿ ಕಸ್ಟಮರ್ಗೆ ಒಂದು.
ಈ ಬುಕ್ನ ವಿಚಾರ ನಾನೇಂತಕ್ಕೆ ರೈಸ್ ಮಾಡಿದೆ ಅಂತ ಅಂದರೆ, ನೋಡಿ ಇಲ್ಲಿ ನೀವು ಇಲ್ಲಿ ಬ ನಾನು ಒಂದು ನಿಮಿಷ ಕೇಳಿ ಸರ್, ಒಂದು ನಿಮಿಷ.
ನೋಡಿ ಸರ್, ಹೇಳಿ ಹೇಳಿ, ನೀವು ಮಾತಾಡಿ.
ಇಲ್ಲಿ ನೀವು ಬರೆದಿದ್ದೀರಾ ಏನಂತ ಹೇಳಿ, ಇಲ್ಲಿ ಸೆವೆನ್ ಫಿಫ್ಟಿ ರುಪೀಸ್ ಕಟ್ಟಾಗುತ್ತೆ ಅಥವಾ ತ್ರೀ ಹಂಡ್ರೆಡ್, ಇವೆಲ್ಲ ಏನು ಗೈಡ್ಲೈನ್ಸ್ ಹಾಕಿದ್ದೀರಾ, ಯಾವ್ಯಾವ ಕೇಸಸ್ ಚಾರ್ಜಸ್ಸು ಅಂತ ಬರೆದಿದ್ದೀರಾ.
ಹ್ಞೂ
ಇಲ್ಲಿ ಎಕ್ಸ್ಪ್ಲೈನ್ ಮಾಡುವಾಗ ಇವ್ರಿಗೆ ನೀವು ಇದು ಗೊತ್ತಿಲ್ಲ, ನೀವು ಮಾಡಿದ್ದೀರಾ ಅಂತ ನಾನು ಪರ್ಟಿಕ್ಯುಲರ್ ನಿಮ್ಮೆಲ್ಲ ಎಕ್ಸ್ಪ್ಲೈನ್ ಮಾಡೋ ಅಂಥವ್ರು ಅವನಿಗೆ ಯಾವುದನ್ನು ಹೇಳಿಲ್ಲ.
ನೀವು ಹೇಳಿ.
ಅವಾಗ ಏನು ಮಾಡಿರ್ತಾರೆ, ಇಲ್ಲಿ ಕೆಳಗಡೆ ಸೈನ್ ಹಾಕಿರ್ತಾನೆ. ಸೈನ್ ಹಾಕಿರೋದೇನು ಅಂತ ಅಂದರೆ, ಇದು ಸಂಪೂರ್ಣ ನಾನು ಒಪ್ಕೊಂಡು ಹಾಕಿದ್ದೀನಿ ಅಂತ ಹೇಳಿ ಹಾಕಿರ್ತಾನೆ.
ಹೌದು, ಖಂಡಿತ.
ಅವನಿಗೆ ಇಂಟೆನ್ಷನ್ ಏನಿರುತ್ತೆ, ಇವತ್ತು ನಾನು ಸಾಲ ತಗೊಂಡು ಮನೆ ಕಟ್ಟಬೇಕು ಅನ್ನೋ ಉದ್ದೇಶ ಇರ್ತದೆ, ನಾಳೆ ಕಟ್ಕೊಳ್ಳೋದು ಬಿಡು ಅನ್ನೋದೇ ಇರ್ತದೆ. ಕಟ್ಟಕ್ಕಾಗದೇ ಇದ್ದಾಗ ಇವೆಲ್ಲ ಆಚೆಗೆ ಬರ್ತವೆ.
ಹ್ಞೂ ಹ್ಞೂ
ಅರ್ಥ ಆಯ್ತಾ ಅಲ್ವಾ? ಅದಕ್ಕೆ ನೀವೇನು ಮಾಡಬೇಕು, ಫಾರಮ್ಗೆ ಅವ್ರಿಗೆ ಓದ್ಕೊಟ್ಟು ಹೇಳಿ ಪ್ರತಿಯೊಬ್ಬನು ಒಂದು ಲೇಬರ್ ಜಾಸ್ತಿ ಆದರೂ ನಿಮಗೇನು ತೊಂದರೆ ಮಾಡ್ಕೊಳ್ಳೋದಲ್ಲ, ಅವ್ರಿಗೆ ಹೇಳ್ಬಿಟ್ಟು ನೋಡಿ ಈ ಥರ ಕಂಡೀಷನ್ಸ್ ಪ್ರತಿಯೊಂದು ಹೇಳಿ ಸೈನ್ ಹಾಕ್ಸ್ಕೋಬೇಕು.
ಹ್ಞೂ
ಅವಾಗ ಈ ಸಮಸ್ಯೆ ಬರಲ್ಲ.
ಇದೇ ಮಾತು ನೀವು ನನಗೆ ಹೇಳ್ತಾ ಇದ್ದೀರ.
ಈಗ ಮೂರು ಜನ ತಗೊಂಡಿದ್ದೀರ ನೀವು, ಮೂರು ಜನ ಇದಕ್ಕೆ ಶ್ಯೂರಿಟಿ ತಗೊಂಡಿದ್ದೀರ ನೀವು.
ಹೌದು
ಮೂರು ಜನನು ಕರೆಸಿ ಅವ್ರಿಗೆ ಕುಂಡಿಸ್ಕೊಂಡು ಮಾಡಿ ಲೋನ್ ಕೊಡಬೇಕು. ಯಾಕೆ ಅಂತಂದ್ರೆ ನಾನು ಇದೇನು ಹೊಸ್ತೇನಲ್ಲ, ನಾನು ತುಂಬ ಕೇಸ್ಗಳು ಹ್ಯಾಂಡ್ಲ್ ಮಾಡಿದ್ದೀನಿ, ನೋಡಿದ್ದೀನಿ. ಅದಕ್ಕೋಸ್ಕರ ಹೇಳ್ತಾ ಇರೋದು ಅವ್ರಿಗೆ. ಯಾಕೆಂದರೆ ಪ್ರೈವೇಟು ಫೈನಾನ್ಸ್ ರೂಲ್ಸ್ ಏನಿರುತ್ತೆ ಅವ್ರಿಗೆ ಗೊತ್ತಿರಲ್ಲ. ಅವರೇನು ಮಾಮೂಲಿ ಬ್ಯಾಂಕಲ್ಲಿ ವ್ಯವಹಾರ ಮಾಡ್ದಂಗೆ ಮಾಡ್ತಾರೆ. ಯಾರೂ ಬ್ಯಾಂಕ್ನವ್ರು ಹೋಗಿ ಮನೆ ಹತ್ರ ಗಲಾಟೆ ಮಾಡಲ್ಲ.
ಹೌದು,
ಅವ್ರು ಕೋರ್ಟ್ ಮುಖಾಂತರ ಆರ್ಡ್ರ್ ತೊಗೊಂಡು ಹೋಗೋದು.
ಖಂಡಿತ.
ನೀವೇನು ಕೋರ್ಟ್ ಮುಖಾಂತರ ಆರ್ಡ್ರ್ ತೊಗೊಂಡು ಹೋಗಲ್ಲ, ನೀವು ಹೋಗ್ತೀರಾ, ಆಯ್ತಲ್ವಾ?
ನಾವು ಹೋಗಲ್ಲ ಅಂತ ಏನಿಲ್ಲ. ಈಗ ಇನ್ನೊಂದು ಏನಕ್ಕೆ ಅಂತಾನೆ ಹೇಳ್ತೀನಿ, ಲೋನ್ ಮಾಡಿಸಿದಾಗ ನೀವು ಇರಲಿಲ್ಲ, ಹೇಳಿಲ್ಲ ಅನ್ನೋದಕ್ಕೆ, ಲೋನ್ ಮಾಡಿಸಿದಾಗ ನಾನು ಇರಲಿಲ್ಲ, ಹೇಳಿದ್ದಾರೆ ಅನ್ನೋದಕ್ಕೆ, ಇಬ್ರು ತಿಳ್ಕೊಳ್ದಿರ ನಾವು ಮಾತಾಡೋದು ತಪ್ಪಾಗಿರೋದು. ಯಾಕಂದ್ರೆ ಇವ್ರಿಗೆ ಲೋನ್ ಅವಶ್ಯಕತೆ ಇರುತ್ತೆ, ಬರ್ತಾರೆ, ಗೊತ್ತಾ ಅವ್ರು ಹೇಳಿರ್ತಾರೆ ಅನ್ನೋದು ನಮ್ಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು. ಯಾಕೆ ಯಾವ ಕಾರಣಕ್ಕೆ ಅವರಿಬ್ರು ಇದ್ರು, ಅವ್ರು ಇವಾಗ ಇಲ್ಲ ಅಂತಾನೆ ಹೇಳ್ತಾರೆ.
ನಾವಿಬ್ಬರು ಇರಲಿಲ್ಲ, ಇವರಿಬ್ರು ಇದ್ರಲ್ಲ ಸರ್
ಬೇಕಾ ಲೋನ್ ಮಾಡ್ಕೊಟ್ಟವ್ರನ್ನ ನಾನು ಕರೆಸಿದ್ರೆ ನಾನು ಹೇಳಿದ್ದೆ ಅಂತಾನೆ ಹೇಳ್ತಾರೆ. ಇದು ಫಾರ್ಮ್ ಅಲ್ಲ, ಫಸ್ಟ್ ಆಫ್ ಆಲ್ ಇದು ಒಂದು book, H L D book.
ಅಗ್ರಿಮೆಂಟು. ಹ್ಞೂ
ಎಲ್ಲ ಥರದಲ್ಲೂ ಇವ್ರಿಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇಂದ ಹಿಡಿದು ಕಂಪ್ಲೀಟ್ ಆಗಿ ಇಟ್ಕೊಂಡಿರುವಂಥ book, H L D kit ಅಂತ ನಾವು ಹೇಳ್ತೀವಿ ಇದನ್ನು, ಓಕೆನಾ? ಹೋಮ್ ಲೋನ್ ಡಿಪಾರ್ಟ್ಮೆಂಟು ಕಿಟ್ ಇದು. ಇದಕ್ಕೆ ಪ್ರತಿಯೊಂದು ಅವ್ನು ಸೈನ್ ಮಾಡಬೇಕು ಅಂದ್ರೆ ಇದು ಡಾಕ್ಯುಮೆಂಟೇ ಇದು.
ಇದು ಡಾಕ್ಯುಮೆಂಟ್ಸ್ ಅಲ್ವಾ? ಅದನ್ನೇ ನಾನು ಹೇಳ್ತಾ ಇರೋದು. ಯಾವುದೇ ಬ್ಯಾಂಕಲ್ಲಿ ಇನ್ನೊಂದು ಪ ವ್ಯಕ್ತಿ ಪಾಸ್ಬುಕ್ ತೊಗೊಂಡು ಹೋದರೆ ಯಾವುದೇ ಮಾಹಿತಿನ ಕೊಡಲ್ಲ.
ಮಾತಾಡ್ತಾ ಇನ್ನು ಒಂದು ಐದು ನಿಮಿಷ.
ಇದು ನಾಲೆಡ್ಜ್ ಇರಲಿ ನಿಮಗೆ,
ಪಾಸ್ಬುಕ್ ಸರ್ ಬ್ಯಾಂಕೆಲ್ಲ ಹೋಗಿದ್ದು ನಾನು ಸೈಬರ್ ಸೈಬರ್ಗೆ ಹೋಗಿ
ತುಂಬಾ ಚೆನ್ನಾಗಿ ಹೇಳಿದ್ರಿ ಈ ಮಾತು. ನಿಮ್ನ ನಾವು ಏನಕ್ಕೆ, ನೀವು ಯಾರು, ನೀವು ಎಲ್ಲಿಂದ ಬಂದಿದ್ದು ಅಂತ ಕೇಳಿದ್ವಿ ಗೊತ್ತಾ?
ಅಣ್ಣ ಸೈಬರಲ್ಲಿ
ಇದೇ ಕಾರಣಕ್ಕೆ. ನೀವ್ ಹೇಳಿದ್ರಿ ದಾಸಯ್ಯ ಅಂತ
ಅರ್ಥ ಆಯ್ತಾ? ನಾನು ಒಂದು ನಿಮಿಷ, ನಾನು ಅವನ ಪರವಾಗಿ, ಅವನ ಕಸ್ಟಮರ್ ಇದ್ದಾನೆ, ಅವನು ಅವನ ಕರ್ವ ಅವನ ಪರವಾಗಿ ಬಂದಿರೋದು ನಾನು.
ಅಲ್ಲ, ಅವ್ನ ಪರವಾಗಿ ಅಂತಲ್ಲ, ನೀವ್ ಕೇಳಿದ್ರಲ್ಲ,
ನಾನು ಡೈರೆಕ್ಟಾಗಿ ನಿಮಗೆ ಕ್ವಶನ್ ಮಾಡ್ತಾ ಇಲ್ಲ.
ಅದು ನೀವ್ ಹೇಳಿದ್ರಲ್ಲ, ಅದೇ ಪರ ಪ್ರಕಾರವಾಗಿ ನಾನು ಹೇಳ್ತೀನಿ.
ನಾನು ಅದೇ ಹೇಳ್ತಾ ಇರೋದು, ನಾನು ಡೈರೆಕ್ಟಾಗಿ ಕ್ವಶನ್ ಮಾಡ್ತಾ ಇಲ್ಲ.
ಲೋನ್ ಮಾಡ್ಕೊಟ್ ಲೋನ್ ಮಾಡ್ಕೊಟ್ಟಿದ್ದಂತ ನಿಮ್ಮ ನಿಮ್ದು ಇ ಎಮ್ I ಅಮೌಂಟ್ ಎಲ್ಲ ಸೇರಿ
ಇವಾಗ ಅಮೌಂಟ್ ಎಷ್ಟು ಕಟ್ಬೇಕು ಸರ್? ಹಾಂ ಹಾಂ
ಈ ತಿಂಗಳು ಕಂತಿರೋದು ಆರು ಸಾವಿರದ ಎಂಟುನೂರ ನಲ್ವತ್ನಾಲ್ಕು ರೂಪಾಯಿ, ಸರಿನಾ?
ಹ್ಞೂ ಹಾಂ ಹಾಂ
ಆರುನೂರ ಮೂರು ರೂಪಾಯಿ ಓವರ್ ಡ್ಯೂ ಚಾರ್ಜಸ್ ಇದೆ.
ಹಾಂ
ಐನೂರ ತೊಂಬತ್ತು ರೂಪಾಯಿ ಈ month penalty charges, cheque bounce charges ಆಗಿದೆ.
ಹಾಂ ಹ್ಞೂ
ಇದೆರಡು ಓಕೆನಾ? ಇದು ಬಿಟ್ಟು ಹುಡುಗ ಬಂದಿರೋವಂಥದ್ದು ಹುಡುಗ ಬಂದಿರೋವಂಥದ್ದು ಅನ್ನೋದಕ್ಕಿಂತ ಹೆಚ್ಚಾಗಿ ಮುನ್ನೂರು ರೂಪಾಯಿ ಅಂದರೂ ನಾನು ದಿನಕ್ಕೆ ಲೆಕ್ಕ ಹಾಕಿದ್ರು ಅಥವಾ ಹುಡುಗ ಪರ್ ವಿಸಿಟ್ ಲೆಕ್ಕ ಹಾಕಿದ್ರು ಮೂರು ಸಾವಿರಕ್ಕಿಂತ ಮೇಲೇ ಆಗುತ್ತೆ.
ಹ್ಞೂ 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 ಹ್ಞೂ
Per visit three hundred rupees ಇರೋದು ವಿಸಿಟಿಂಗ್ ಚಾರ್ಜಸ್ ಅಂತ.
ಹಾಂ ಹಾಂ ಅದು ನಮಗೆ ಅದಲ್ಲ ಸರ್, ಅವೆಲ್ಲ ಬರತ್ತಿಲ್ಲ, ನಮ್ಗೇನು ಹೇಳೇ ಇಲ್ವಲ್ಲ ಸರ್.
ಇಪ್ಪತ್ತ್ಮೂರು ದಿನ ಇದೆ. ಇಪ್ ನಿಮ್ಗೇನು
ಅದು ಆ ಹುಡುಗ ಬರೋದಕ್ಕೂ ನಾವು ನಾವೇ ಕಟ್ಟಬೇಕು, ಅದು ಕಟ್ಟಬೇಕು,
ಈ ತರ
ನೀವೇ ಕಟ್ಟಬೇಕು,
ಇದು ಕಟ್ಟಬೇಕು
ಸರ್
ನೀವೇ ಕಟ್ಟಬೇಕು, ನಿಮ್ ನೀವೇ ಕಟ್ಟಬೇಕು, ನಿಮ್ಮ
ಸರ್, ನಮ್ಗೆ ಅವೆಲ್ಲ ಏನು ಹೇಳಿಲ್ಲ ಸರ್.
ಸರ್
ಅದಲ್ಲ ಸರ್, ನಮ್ಗೆ
ಕೈಲೇ
ಅದು ನಮಗೆ
ಹೇಳೇ ಇಲ್ವಲ್ಲ
ಕಟ್ಟಿಸ್ತೀವಿ.
ಗೊತ್ತಿಲ್ಲ ಸರ್, ಅದು
ಸರ್, ನಮ್ಗೆ ಹೇಳೇ ಇಲ್ವಲ್ಲ
ನೀ
ಈ ತರ ಬರ್ತಾರೆ
ಅವು.
ಅವ್ರು ಹೇಳಲಿಲ್ಲ ಅಂದರೆ ನನ್ನ ತಪ್ಪಲ್ಲ ಅದು.
ಅದಲ್ಲ ಸರ್, ಅದು ಹೇಳಿಲ್ಲ ನಾವು ಸರ್, ಏನು ಹುಡುಗರು ಬಂದರೆ ಅಂತನಾ ಸರ್?
ಈ ಬುಕ್ಕಲ್ಲೇ ಇದೆ, ನೀವು ಅದಕ್ಕೆ ಸೈನು ಹಾಕ್ಕೊಟ್ಟಿದ್ದೀರಾ, ನಿಮ್ಗೆ ನಾವು ಎಕ್ಸ್ಪ್ಲೈನು ಮಾಡಿದ್ದೀವಿ.
ನಮ್ಗೆ ವಿವೇಕ ಕೇಳಿ ಸರ್, ಅದು ಕೊಡ್ತಾರೆ ಅಂತ.
ವಿವೇಕ್ ಹತ್ರನೇ ನಾನು ಮಾತಾಡಿದ್ದು.
ಆ ಹುಡುಗರು ಬರತ್ತಿಲ್ಲ ಇದು ಮಾಡೋಕ್ಕೆ.
ಈಗ ವಿವೇಕ್ ಮಾತಾಡ್ಬೇಕಾದ್ರೆ ಯಾಕೆ
ಇಲ್ಲ ಬಿಡಿ
ಮನೆ ಹತ್ರ ಹಿಂಗ ಯಾರನ್ನ
ಮಾತಾಡ್ಲಿಲ್ಲ?
ಸರ್, ಮನೆ ತಗ.
ಬಂದ್ರೆ ಅದನ್ನ ಆ ಚಾರ್ಜ್ ಎಲ್ಲ ನಾವೇ ಕಟ್ಕೊಡ್ಬೇಕು,
ನೀವೇ
ಹಾಂ, ಅವೆಲ್ಲ
ಇದನ್ನೇನು ಹೇಳಿಲ್ಲ ಸರ್.
ಕಟ್ಕೊಡ್ಬೇಕು, ನಿಮ್ಮ ಕಡೆಯಿಂದಾನೇ ನಾವು
ಇಲ್ಲ ಬಿಡಿ ಸರ್,
ಇದನ್ನ ನಮಗೇನು ಹೇಳಿಲ್ಲ ಸರ್ ಅದು.
ಕಟ್ಟಿಸ್ತೀವಿ.
ಅವರು ಹೇಳಿಲ್ಲ ಅಂದ್ರೂ ಅದಕ್ಕೆ ಸೈನ್ ಹಾಕ್ಸ್ಕೊಂಡಿರ್ತಾರೆ.
ಅವೆಲ್ಲ ಏನಿಲ್ಲ. ಹಾಂ ಹಾಂ
ಅದೇನೆ ಅವ್ರು ಹೇಳಿದ್ರು, ನಾವು ಸೈನ್ ಹಾಕಿದೀವಿ ಅಷ್ಟೇ.
ಓ, ಅದನ್ನೇ ನಾನು ಹೇಳ್ತಾ ಇರೋದು.
ಈಗೆಲ್ಲ
ಈಗ ಬಂದ ತಕ್ಷಣ ನಾನು ಆ ಕಸ್ಟಮರ್ಗೆ ಅದೇ ಹೇಳಿದ್ದು, ಸೈನ್ ಹಾಕ್ಸ್ಕೋಬೇಕಾದ್ರೆ ಹೇಳ್ಬಿಟ್ಟು ಸೈನ್ ಹಾಕ್ಸ್ಕೊಳ್ಳಿ ಅಂತ.
ಅದಕ್ಕೇನೆ ಬರ್ಬೋದು ಅನ್ಬಿಟ್ಟು ಗಂಟೆ ಗಂಟೆ ಎಷ್ಟು ದುಡ್ಡು ಬರುತ್ತೆ.
ನೀವು ಕೇಳಿದ್ರಿ ಅನ್ಅಥರೈಸ್ಡ್ ಪರ್ಸನ್ನು ಕರ್ಕೊಂಡೋಗಿದ್ದು ಕರೆಕ್ಟು ಸರ್, ಅದು ತಪ್ಪಿದೆ. ಅದನ್ನ ನೀವು ಕರೆಕ್ಟಾಗಿ ಈ ಥರ ಕರ್ಕೊಂಬಂದಿದ್ದಪ್ಪ, ಹಿಂಗೆ ಮಾಡ್ತಾ ಇರ್ತಾ ಇದ್ದಾನೆ, ಅದಕ್ಕೆ ನಾವು ಏನು ಸರಿ ಮಾಡಬೇಕಾಗಿತ್ತು ಸರಿ ಮಾಡಿಸ್ಬೋದಾಗಿತ್ತು. ಇದೇ ಟೇಬಲಲ್ಲಿ ಕೂತ್ಕೊಂಡು ನೀವೆಲ್ಲ ಹೇಳ್ತಾ ಇದೀರಲ್ಲ, ಈಗ ಅದ್ರಲ್ಲಿ ಬಿಟ್ಬಿಡಿ, ಅದು ಅದೆಲ್ಲ ಅದೆಲ್ಲ ಬಿಟ್ಬಿಡಿ, ಇವಾಗ ಇ ಎಮ್ ಐ ಕಟ್ಸ್ಕೊಳ್ಳಿ ಅಂತ ಹೇಳ್ತಿದ್ದೀರಲ್ಲ, ನಂಗೆ ಕಸ್ಟಮರ್ದು ಇ ಎಮ್ ಐ ಕಟ್ಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ, ಕಟ್ಟೋದು ಬೇಡ ನನಗೆ.
ಅಲ್ಲ, ಹೋಗೋ ಹೊತ್ತು ಹೊಡೆದಾಟ ಆಗಿತ್ತಲ್ಲ, ಏನು ಸರಿ ಮಾಡಿಸ್ತೀರಾ?
ನಮ್ಗೆ ಗೊತ್ತು ಎಷ್ಟು ಕ್ಲೀನಾಗಿ ಕೊಟ್ಟಿದ್ದೀವಿ ಅಷ್ಟೇ ಕ್ಲೀನಾಗಿ ನಾವು ವಸೂಲಿ ಮಾಡ್ಕೊತೀವಿ, ಸರಿನಾ?
ಅಲ್ಲ, ನೀವು ವಸೂಲಿ ಮಾಡ್ತೀರಾ, ಅದಕ್ಕೆ ನಾನು ಹೇಳಿದ್ದೀನಲ್ಲ.
ನೀವು ಹೇಳಿದ ಮಾತು ನಿಮ್ದೆಲ್ಲ ಸಾರ್ಟ್ ಔಟ್ ಆಗೋದ್ಮೇಲೆ ಅದೆಲ್ಲ ಬಿಟ್ಬಿಡಿ ಸರ್, ಈಗ ಇ ಎಮ್ ಐ ಕಟ್ಸ್ಕೊಳ್ಳಿ ಅಂತ.
ಅಲ್ಲ, ಈಗ ನಿಮ್ಗೆ ಇ ಎಮ್ ಐ ಒಂದು ನಿಮಿಷ, ಈಗ ಅವನಿಗೆ ಸಾಲ ಕೊಟ್ಟಿದ್ದೀರಿ, ನೀವು ವಸೂಲಿ ಮಾಡಲ್ವಾ?
ಹೌದು, ಮಾಡ್ತೀವಿ, ಖಂಡಿತವಾಗೂ ಮಾಡ್ತೀವಿ, ಖಂಡಿತ.
ಮಾಡ್ತೀರಲ್ವಾ? ಅವ್ನಿಗೆ ಬಂದಿರೋದೇ ಕಟ್ಟಕ್ಕೆ, ಈಗ ಬೇಡ ಅಂತ ಇದ್ದೀರಾ ನೀವು?
ಈಗಲ್ಲ ಸರ್ ನಾನು ಹೇಳ್ತಿರೋದು, ಕಟ್ಟೋದಕ್ಕೂ ಕೇಳೋದಕ್ಕೂ ಮೂರು ಸಾವಿರ ಏನಕ್ಕೆ ಎಕ್ಸ್ಟ್ರಾ ಅಂತ ಉತ್ತರ ಕೊಟ್ಟಿದ್ದೀನಿ.
ಇವಾಗಲೂ ಯಾರ ಬಾಯಲ್ಲಿ ವಾಸನೆ ಬರ್ತದೆ ಅಂತ ಇವಾಗಲೂ ಚೆಕ್ ಮಾಡಿಸ್ತೀನಿ
ಶನಿವಾರ ರಾತ್ರಿ ಏನಕ್ಕೆ ಬಂದಿದ್ರು ಅಂದರು, ಉತ್ತರ ಕೊಟ್ಟಿದ್ದೀನಿ. ಸೋಮವಾರ ಬಂದಿದ್ದಕ್ಕೆ ನಮ್ಮದೇ ತಪ್ಪಾಗಿದೆ ಅಂತ ನಾನು ಕ್ಷಮೆನೂ ಕೇಳಿದ್ದೀನಿ. ಬೇರೆ ಏನು ಬೇಕು?
ಅಣ್ಣ. ನಾವೇನು ಕೇಳ್ತಿಲ್ಲ ಅಣ್ಣ, ಇವರು ಮಾತಾಡ್ತಿರೋದು ತಪ್ಪಾಗಿ ಮಾತಾಡ್ತಾರಣ್ಣ.
ಬೇರೆ ಏನಕ್ಕೆ ಬೇಕು?
ವಸಂತಣ್ಣ ಏನೇನು ಮಾತಾಡ್ತಾರೆ?
ಈಗ
ನಾನು ಒಂದು ನಿಮಿಷ ಗುರು, ನನಗೆ ಬೆಳಿಗ್ಗೆ ಫೋನ್ ಮಾಡಿ ನಾನು ಹೇಳಿದ್ದೆ ಕಟ್ಬಿಡು ಕ್ಲಿಯರ್ ಮಾಡ್ಕೊ ಅಂತ ಹೇಳಿ. ಹ್ಞೂ ಅಂತ ನೆನ್ನೆನೇ ಹೇಳ್ದೆ. ಆಯಿತು, ಇಬ್ಬರದು ನಾನು ಪೊಲೀಸ್ನವ್ರು ಹೇಳಿದೆ, ಇಬ್ಬರದು ಬ್ಲಡ್ ಟೆಸ್ಟ್ ಮಾಡಿಸಿ ಇದು ಎಮ್ ಇ ಮಾಡಿಸ್ಬಿಟ್ಟು ಅವ್ರ ಮೇಲೆ ಏನು ತೊಗೋಬೇಕೋ ನೀವು ಕಾನೂನು ತಗೊಳ್ಳಿ ಅಂತ ಹೇಳಿ ಹೊರಟೋಗಿದ್ದೆ ನಾನು. ಇವತ್ತು ಬೆಳಿಗ್ಗೆ ಇವ್ನು ಫೋನ್ ಮಾಡಿ ದುಡ್ಡು ಕಟ್ಟಕ್ಕೆ ಹೋಗ್ತಾ ಇದ್ದೀನಣ್ಣ, ಮೂರು ಸಾವಿರ ಎಕ್ಸ್ಟ್ರಾ ಕಟ್ಟಿ ಅಂತಾರೆ ಅಂತ. ಆ ಥರ ಎಕ್ಸ್ಟ್ರಾ ಕಟ್ಟಲ್ಲ, ಏನೋ ಇರುತ್ತೆ ಸುಮ್ಮನೆ ಕೇಳು ಅಂತ ಅಂದೆ. ಇಲ್ಲ ಆಯ್ತಂತೆ, ಅದೇನು ಅಂತ ಗೊತ್ತಿಲ್ಲ, ಏಳು ದಿನ ಆದಮೇಲೆ ಕೊಡ್ತಾರಂತೆ, ಈಗ ಕೊಡಲ್ವಂತೆ. ಹಂಗೇನಿಲ್ಲ, ನೀನು ದುಡ್ಡು ಕೊಡ್ತಿ ನೀನೇ ದುಡ್ಡು ಕೊಡ್ತಿದ್ದಂಗೆ ಅವ್ರು ಅದಕ್ಕೆ ಸಂಬಂಧಪಟ್ಟದೆಲ್ಲ ಕೊಡ್ತಾರೆ, ಕೇಳು ಅಂತ ಅಂದೆ.
ಅದೇ ಮಾತು ಹೇಳಿದ್ದು ನಾನೇ ಅಂದೆ.
ಇಲ್ಲ ಇಲ್ಲ ನೀವೇ ಬನ್ನಿ ಅಂತ ಅಂದಾಗ ಹಂಗಾಗಿ ನಾನು ಬಂದಿದ್ದೀನಿ. ನಾನು ಕ್ವಶನ್ ಮಾಡಿದ್ದು ಮೊದಲು ಅದೇ ಕ್ವಶನ್ನು, ಅವ್ನು ಮೂರು ಸಾವಿರ ಎಕ್ಸ್ಟ್ರಾ ಕಟ್ತಿದ್ದೀರಂತಾರೆ ಯಾವುದು ಅಂತ ಹೇಳಿ. ಅವ್ರು ಅದಕ್ಕೆ ಓಡಿ ಅದೇನೋ ಇದು ವಿಸಿಟಿಂಗ್ ಚಾರ್ಜು ಅದು ಇದು ಅಂತ ಹಾಕಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಡೀಟೇಲ್ಸ್ ಇರುತ್ತೆ, ಅದು ಅವ್ರು ಕೊಡ್ತಾರೆ, ಅವ್ರು ಅದಕ್ಕೆಲ್ಲ ರೆಸಿಪ್ಟ್ ಎಲ್ಲ ಕೊಡ್ತಾರೆ. ದುಡ್ಡು ಕಟ್ಟಿ ಹೋಗಿ ಆದಷ್ಟು ನಿಮ್ಮಿಬ್ರಿಗೆ ಹೇಳ್ತೀನಿ, ಲೋನ್ನ ಕ್ಲಿಯರ್ ಮಾಡ್ಕೊಳ್ಳಿ.
ಅಣ್ಣ ಕ್ಲಿಯರ್ ಮಾಡ್ತಿದ್ದೆ
ಇವೆಲ್ಲ ಇದು ಕೇಳಿ ಇಲ್ಲಿ,
ಅವ್ರ ಮನೆ ಬಾಗ್ಲಿಗೆ ಕೇಳಿ ಐದು ವರ್ಷ ಕೊಡೋ ಮನೆ ಬಾಗ್ಲಿಗೆ ಬರಂಗ್ ಮಾಡ್ಕೊಡ್ರಿ.
ನೋಡಿ ಸರ್,
ನೀವು ನಿಮ್ಮಪ್ಪ ಅಮ್ಮನ ಮಕ್ಕಳು, ಬೇರೆಯವ್ರಿಗೆ ಮಕ್ಕಳಾಗೋದು
ಅಕೌಂಟಲ್ಲಿ ಕಟ್ಟ.
ಹಾಂ.
ಬೇಡ. ನಾನು ಸಾರ್ವಜನಿಕವಾಗಿ ನಡೆದಿರೋ ಘಟನೆಯನ್ನು ಅಪ್ಲೋಡ್ ಮಾಡಿದ್ದೀನಿ ನಿಮ್ಮ ಮನೆ ಒಳಗಡೆ.
ಸರ್ ಖಂಡಿತವಾಗೂ ತಪ್ಪಿಲ್ಲ, ಖಂಡಿತವಾಗೂ ತಪ್ಪಿಲ್ಲ. ಆದ್ರೆ ಅದರಲ್ಲಿ ಒಂದ್ ಫೇಸ್ ಆಫ್ ಅಲ್ಲಿ ನೀವು ತೋರಿಸ್ತಾ ಇರೋದು, ಈ ಬ್ಯಾಂಕಲ್ಲಿ ಲೋನ್ ತಗೊಂಡಿದ್ದೀರಾ, ಈ ತರ ಹುಡುಗರು ಬಂದಿದ್ದಾರೆ, ಹಿಂಗ್ ಮಾಡ್ತಿದ್ದಾರೆ ಅಂತ.
ನಾನು
ಆ ತರ ಬ್ಯಾಂಕಲ್ಲಿ ಲೋನ್ ಕೊಟ್ಟಿದಾರಲ್ಲ, ಇಂಥ ಕಸ್ಟಮರ್ಗೂ ಕೊಟ್ಟಿದಾರಲ್ಲ, ಇಂಥ ಕಸ್ಟಮರು ತಗೊಂಡಿದಾರಲ್ಲ ಅಂತ ತೋರಿಸಿ. ಮತ್ತೆ ಈಗ ಕನ್ಸ್ಟ್ರಕ್ಷನ್ ಲೋನ್ ಅಂತ ತೋರಿಸಿದ್ಮೇಲೆ ಕನ್ಸ್ಟ್ರಕ್ಷನ್ ಮಾಡ್ಲಿಲ್ವಲ್ಲ, ಕಸ್ಟಮರ್ದು ತಪ್ಪು ತೋರಿಸಿ ಸರ್.
ಯಾವುದನ್ನ
ಹುಡುಗನ್ ಒಬ್ಬಂದೇ ಯಾಕೆ ತೋರಿಸ್ತೀರಾ?
ಈ ಅದು ಇವತ್ತೊಂದು ಬರುತ್ತಲ್ಲ, ಇವತ್ತೊಂದು ಬರುತ್ತೆ
ಇವತ್ತೊಂದಲ್ಲ, ನೀವು ಒಂದ್ ವರ್ಷದಾದ್ಮೇಲೆ ಆದ್ರೂ ಏನಾದ್ರೂ ಹಾಕೊಳ್ಳಿ,
ಅಲ್ಲ. ಇವತ್ತು ಇವತ್ತು ಅವ್ನು ದುಡ್ಡು ಕಟ್ಟಿರೋದು ಕೂಡ ನೀವು ಮಾತಾಡಿರೋದು ಕೂಡ ಬರುತ್ತೆ ನೋಡಿ, ನೀವು ಅದರಲ್ಲೇ ನೋಡಿ.
ಖಂಡಿತ ಖಂಡಿತವಾಗೂ ಹಾಕಿ ಸರ್, ನನಗೇನು ತೊಂದರೆ ಇಲ್ಲ. ನಾನ್ ಮಾತಾಡಿರೋದು ಅದ್ರಲ್ಲಿ ಇರ್ಲಿ, ನೀವು ಮಾತಾಡಿರೋದ್ರು ಅದ್ರಲ್ಲಿ ಇರ್ಲಿ, ಜನ ನೋಡ್ತಿದಾರಲ್ಲ, ಜನ ಯಾವ್ದ್ರ ಪರವಾಗಿ ನಿಂತ್ಕೊಂಡು ಮಾತಾಡ್ತಾರೆ ಅನ್ನೋದನ್ನ ನಾವು ನೋಡ್ಕೋಬೇಕು.
ಎಲ್ ಹೌದು, ಅದನ್ನೇ ನೀವೇನು ಮಾತಾಡಿದ್ರೆ ಅದು ಬರುತ್ತೆ, ಅವ್ರೇನು ಮಾತಾಡಿದ್ರೆ ಅದು ಬರುತ್ತೆ, ನಾನೇನು ಮಾತಾಡಿದ್ದೀನೋ ಇದು ಬರುತ್ತೆ.
ಅಲ್ಲಿಗೆ ಗೊತ್ತಾಗುತ್ತೆ ಯಾವ ಕಡೆ ಏನ್ ಮಾತಾಡ್ಬೇಕು, ಯಾರ ಹತ್ರ ಏನ್ ಮಾತಾಡ್ಬೇಕು
ನಾನು ಕೇಳ್ರಿ ಇಲ್ಲಿ, ನಾನು ಕಂಪ್ನಿ ಪರವಾಗಿ ನಿಂತ್ಕೊಳ್ಳೋಕ್ಕೆ ನನಗೇನು ಅವಶ್ಯಕತೆ ಅನಿವಾರ್ಯತೆ ಇಲ್ಲ.
ಸರ್. ನನ್ ನಾನು ನೀವು ನಿಂತ್ಕೊಂಡು ಕಂಪನಿ ಕಡೆ ನಿಂತ್ಕೊಂಡು ಮಾತಾಡಿ ಅನ್ನೋದ್ರಲ್ಲಿ ನೀವೇ ಬಂದು ಮಾತಾಡಿ ಅಂದ್ರೆ ಸರ್,
ಕೇಳಿ ಇಲ್ಲಿ, ನನಗೆ ಯಾರೋ ಒಬ್ಬರು ನೊಂದ ಯಾರೋ ಒಬ್ಬರು ನೊಂದವ ಕೇಳಿ ಇಲ್ಲಿ, ಯಾರೋ ಒಬ್ಬರು ನೊಂದವರು ಕಷ್ಟ ಏನು ಕಷ್ಟ ಅಂತ ಫೋನ್ ಮಾಡಿದಾಗ ಹೋಗಿ ಅವ್ರಿಗೆ ಸಪೋರ್ಟ್ ಮಾಡೋದು ನನ್ನ ಧರ್ಮ, ನನ್ನ ವೃತ್ತಿ ಧರ್ಮ ಅದು. ನಾನು ಬಂದಿದ್ದೀನಿ, ಬರಬೇಡಿ ಅಂತ ನೀವು ಕ್ವಶನ್ ಮಾಡೋಂಗಿಲ್ಲ, ಓಕೆನಾ?
ನಾನೆಲ್ಲಿ ಬರಬೇಡಿ
ಕೇಳಿ ಇಲ್ಲಿ, ನೀವು ಕಂಪ್ನಿ ಪರವಾಗಿ ಮಾಡಿ ಅಂತ ಅಂದ್ರೆ ನಾನು ಪರವಾಗಿ ನ್ಯಾಯದ ಪರವಾಗಿ ಮಾಡ್ಬೋದು.
ನಾನು ಯಾಕೆ ಸರ್ ಕಂಪನಿ ಪರವಾಗಿ ಮಾಡೋದಕ್ಕೆ ನಾವು ಮಾರ್ಕೆಟಿಂಗ್ ಅಡ್ವರ್ಟೈಸ್ಮೆಂಟ್ ಇಟ್ಕೊಂಡಿದೀವಿ ಸರ್.
ನಾನು ಅವನು ನಾನು ಅವನು ಬೈಲಿಲ್ವಾ? ನಿಮ್ಮ ಎದುರುಗಡೆ ಬೈದಿಲ್ಲ ಅವನು ನಾನು?
ನೀವು ಬೈತಿರೋ ಹೊಡಿತಿರೋ ನೀವು ನೀವು ಯಾಕಂದ್ರೆ ಅವ್ರ ಕಡೆಯಿಂದ ಬಂದಿದ್ದೀರಾ, ನೀವು ಮಾಡಿ.
ಏನು ಹೇಳ್ದೆ ನಾನು? ಕಟ್ರಿ ಕಟ್ರಿ ಲೋನ್ನ ಕರೆಕ್ಟಾಗಿ, ಯಾಕೆ ಹಿಂಗೆ ಮಾಡ್ತೀರಾ? ನಿಮ್ಮ ಮನೆ ಹತ್ರ ಕರೆಕ್ಟಾಗಿ ಲೋನ್ ಕಟ್ಟಲಿಲ್ಲ ಅಂದ್ರೆ ಅವ್ರು ಯಾಕೆ ಬರ್ತಾರೆ ಅಂತ ನಾನು ಹೇಳಿಲ್ವ ಅವ್ರಿಗೆ? ಹೇಳಿಲ್ವ ನಿನಗೆ?
ಹೇಳಿದ್ದೀರ.
ನಿನ್ನೆನೇ ಹೇಳಿದೆ, ನಿನ್ನೆನೇ ಬೈದು ದುಡ್ಡು ಕಟ್ಟು ಅಂತ ಹೇಳಿದೆ ನಾನು.
ಇದು ಯಾಕೆ ಸರ್ ಇನ್ನೊಂದು ಆರು ತಿಂಗಳಿಂದ ಹೇಳಿಲ್ಲ?
ಯಾಕೆ ಆರು ತಿಂಗಳಿಂದ ಬಂದಿರಲಿಲ್ವಲ್ಲ?
ಒಂದು ಆರು ತಿಂಗಳು ಹೇಳಿ ಯಾರು ಹೇಳಿದ್ರು?
ನಿಮ್ಮ ಹುಡುಗ ಹೋಗಿ ಕುಡ್ದು ಗಲಾಟೆ ಮಾಡಿರ್ಲಿಲ್ವಲ್ಲ ಅಲ್ಲಿ?
ಯಾರು ಕುಡಿದು ಗಲಾಟೆ ಮಾಡಿರೋದು ನಮ್ಮ ಹುಡುಗ ಅಲ್ಲ,
ಕುಡ್ದು ಗಲಾಟೆ ಮಾಡಿರೋದಲ್ಲ ನಾನು
ಯಾರು
ನಮ್ಮ ಹುಡುಗ ಅಲ್ಲ.
ಗಲಾಟೆ ಇರೋದು.
ಇದೇ ನೀವು ಮಾತಾಡ, ನಮ್ಮ ಹುಡುಗ ಅಲ್ಲ,
ನಮ್ಮ ಮತ್ತೆ ಯಾಕೆ ಕರ್ಕೊಂಬಂದಿದ್ದ ನಿಮ್ಮ ಹುಡುಗ?
ಸರ್, ಅವರೇ ಒಪ್ಕೊಂಡಿದಾರಲ್ಲ
ಕಂಪನಿ ಹುಡುಗ ಅಲ್ಲ, ನಾನೇ ಹೇಳ್ತಾ ಇದೀನಲ್ಲ,
ಹಾಂ ಹಾಂ ಸುಮ್ಮನೆ
ಕೇಳಿ
ನಮ್ಮ ಹುಡುಗ ಅಂತ ಇರೋನು ಕೊಳ್ಳಿಗಾಲಲ್ಲಿ ಹುಡುಗ.
ಸುಮ್ಮನೆ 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 ಬೇಕಿದು ಬೇಕಿದು.
ಇವನೇ ಕರ್ಕೊಂಬಂದಿದ್ನಲ್ಲ.
ಸರ್, ಅವ್ರು ಒಪ್ಕೊಂಡಿದ್ದಾರೆ. ಎರಡು ದಿನ ಆಗದೆ ಕೆಲ್ಸಕ್ಕೆ ಸೇರಿಸಿ ಅಂತ
ಹೇಳಿದೀನಿ ಸರ್, ನಾನೇ ಒಪ್ಕೊಂತ ಇದೀನಲ್ಲ.
ಅದಕ್ಕೆ ನಾನು ಹೇಳ್ತಾ ಇರೋದು ಅವತ್ತು ಕೇಳಿ ಇಲ್ಲಿ ಇಶ್ಯೂಸ್ ಎಲ್ಲಿ ಬಂತು ಅಂತ ನೀವೇ ಯೋಚನೆ ಮಾಡಿ.
ನಮ್ಮ ಹುಡುಗ ಯಾವುದೇ ಕಾರಣಕ್ಕೂ ಕಂಪನಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಮೀರಿಲ್ಲ.
ಇವಾಗ ಅವನು ಯಾರೋ ಆತ ಅನಥರೈಸ್ ಪರ್ಸನ್ನು ಇವನ ಜೊತೆಲಿ ಹೋಗಿ ಡ್ರಿಂಕ್ಸ್ ಮಾಡಿ ಗಲಾಟೆ ಆಗಿದ್ರಿಂದನೇ ಇಶ್ಯೂಸ್ ಬಂದಿದ್ದು, ಇಲ್ದಿರ್ ಬರ್ತಾನೆ ಇರಲಿಲ್ಲ.
ಆ ಕಾರಣದಿಂದ ಇಶ್ಯೂ ಬಂದಿಲ್ಲ ನಿಮಗೆ ಅಷ್ಟೇ ಮಾತ್ರ ಗೊತ್ತು.
ನಮ್ಗೆ ಅಷ್ಟೇ ಗೊತ್ತು.
ಆದ್ರೆ ಹಿಂದೆ ಒಂಚೂರು ಕೇಳ್ಬೇಕಲ್ವಾ?
ಅದು
ಹೇಳ್ತಾ ಇದ್ದೀರಲ್ಲ ನೀವು.
ನಿಮ್ ಬಾಪ ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ ಬಾಮಲ್ಲಿ.
ಒಂದೇ ನಿಮಿಷ, ಲಾಸ್ಟ್ ಒಂದೇ ಲಾಸ್ಟ್ ಮಂತು ಇದೇ ಫಸ್ಟ್ ಬಂದಿದ್ದ ನಿಮ್ಮ ಮನೆ ಹತ್ರ ಅವರು. ಲಾಸ್ಟ್ ಮಂತ್, ಅದ್ರ ಲಾಸ್ಟ್ ಮಂತ್ ಬಂದಿಲ್ವಾ? ಹುಡುಗ
ಯಾರು ಯಾರು ಬಂದಿಲ್ಲ.
ಬಂದಿದ್ದಾರೆ ಸರ್, ನಾವು
ಹುಡುಗ ಬಂದಿಲ್ಲ ಸಾರಿ,
ನಾನಿದ್ದಾಗ
ಕಂಡಿದ್ದೀವಿ.
ಯಾರು ಇವನ ಅವನ?
ನಾನಿದ್ದಾಗ ಬಂದಿಲ್ಲ.
ಇವ್ರೇನೆ.
ಈಗ
ಲಾಸ್ಟ್ ಮಂತ್ ನೀವು ಎಷ್ಟು ಗಂಟೆಗೆ ಪೇಮೆಂಟ್ ಮಾಡಿದ್ರಿ?
ಬಂದಿಲ್ವಾ? ಅವಾಗಲೇ ನಿಮ್ಮ ಹತ್ರ ಇವಾಗ
ಯಾರು
ಎಷ್ಟು ಪೇಮೆಂಟ್ ಮಾಡಿ?
ಹೇಳ್ಬೋದಾಯ್ತಲ್ಲ.
ಯಾರು?
ಎಷ್ಟು ಗಂಟೆಗೆ ಹೋಗಿದೆ?
ಅವ್ರು ಹೇಳೋದಕ್ಕೆ ಮಾತ್ರ ಆನ್ಸರ್ ಮಾಡು.
ಈಗ ಆ ಹುಡುಗನ್ ಕರ್ಕೊಂಡೋಗಿದ್ದು ತಪ್ಪಾಗಿದೆ ಅಲ್ವಾ? ಅದು ತಪ್ಪಾಯ್ತು, ನಾನು ಒಪ್ಕೊಂತೀನಿ. ಇದಕ್ಕಿಂತ ಮುಂಚೆ ಆರು ತಿಂಗಳಿಂದ ಇವ್ರು ಬೌನ್ಸ್ ಮಾಡ್ತಿದಾರಲ್ಲ, ಅವಾಗೆಲ್ಲ ಇವ್ರೇನ್ ಪ್ರಾಬ್ಲಮ್ ಫೇಸ್ ಮಾಡಿದ್ದಾರೆ ಅಂತ ಅವ್ರನ್ನ ಕೇಳಿ.
ಹಾಂ
Last month E C S ಆಗಿತ್ತು.
ಆದ್ಮೇಲೆ
ಹಾಂ ಹಾಂ ಹೇಳಿ ಹೇಳಿ.
ಅದ್ರ ಲಾಸ್ಟ್ ಮಂತ್ ನಾನು ಎಷ್ಟು ಎಷ್ಟು ಸರಿ ಫೋನ್ ಮಾಡಿದ್ದೀನಿ?
ಹಾಂ ಹೇಳು ಹೇಳು ಹೇಳು.
ಲಾಸ್ಟ್ ಮಂತ್ ಅದೇ ಮಾತು ಹೇಳಿದ್ರಿ, ಕಂಪ್ನಿ ನಡ್ಸಂಗಿಲ್ಲ, ಮುಚ್ಚಾಕ್ಬಿಡ್ತೀನಿ ಅಂದ್ರಿ.
ಇವಾಗ ಬ ಯಾರು ನೀನು ನೀನು
ನನಗೆ ಹೇಳಿದ್ರು
ನೀವು ಕೇಳಿ, ಒಂದ್ ನಿಮಿಷ ಇರ್ರಿ, ಇರಿ ಇರಿ, ಅವ್ನ್ ಮಾತಾಡ್ತಾನೆ, ಒಂದ್ ನಿಮಿಷ.
ಕರೆಕ್ಟಾಗಿ ನೀನು ಕರೆಕ್ಟಾಗಿ ಮಾತಾಡ್. ಅಣ್ಣ, ಈಗ ಒಂದು ನಿಮಿಷ, ಕರೆಕ್ಟಾಗಿ ಮಾತಾಡಿದ್ರೆ ನಾನು ಕರೆಕ್ಟಾಗಿ ಮಾತಾಡ್ತೀನಿ.
ನೆಕ್ಸ್ಟ್ ಮಂತಿಂದ ನಿಮ್ಮ ಮಾತು ನೀವು ಉಳಿಸ್ಕೊಂಡು ಹೋಗಿ.
ಅಲ್ಲಿ ಹೋಗಿ ಬ್ರಾಂಚ್ ಅಂತ ಇದೆ, ಅಲ್ಲಿ ಮೇಡಮ್ ಇದ್ದಾರೆ.
ಯಾರಲ್ಲಿ?